ನಾನ್ರಿ ಲಲ್ಲಿ.
ಹಲೋ,
ಇದೇನ್ ಹಿಂಗ್ ಮಾತಾಡ್ಬಿಟ್ಟೆ ಚಲ್ಮಣ ನೀನು? ಹಂಗ್ ಮಾತಾಡ್ಬಿಟ್ಟು ಇಕ್ಬಿಟ್ಟೆ.
ಇವರೇ ಚೆಲುವಣ್ಣಲ್ಲ, ನರಸಿಂಹರಾಜು ಬಳ್ಳಾಪುರ.
ಅಯ್ಯ
ತಲೆ ಕೆಡಿಸ್ಬೇಡಿ ಸ್ವಾಮಿ. ನೋಡಿ, ನಮ್ಗೆ ಇವತ್ತೇ ಇವತ್ತೇ ಇಷ್ಟು ವರ್ಷಕ್ಕೆ ಇವತ್ತೇ ಮಾತ್ರ ನುಂಗ್ದಂಗಿರೋದ್ ನಾನು. ಈ ನನಗೆ ತಲೆ ಕೆಡಿಸ್ಬೇಡಿ ನೋಡಿ, ಹಿಂಗ್ ಮಾತಾಡ್ ಬೆಂಕಿ ಇಕ್ಕೊಂಡಂಗ ಆಗ್ಬಿಡ್ತೈತೆ ನಂಗೆ.
ಆಯ್ತು, ನಿನ್ನ ಹೆಸರು ನರಸಿಂಹಣ್ಣ ಅಲ್ಲ ಬಳ್ಳಾಪುರ ಅಣ್ಣ?
ಓ
ಆಯ್ತು,
ಹಾ,
ನಿಮ್ಮ ಅಪ್ಪರ್ ನಡ್ಕೊಂಡು ಹೋಗ್ತಾ ಇದ್ರು, ನಡ್ಕೊಂಡು ಹೋಗ್ಬೇಕಾ ಸೈಕಲ್ ತುಳ್ಕೊಂಡು ಹೋಗ್ಬೇಕಾರೆ ಗಿಡ ಮರದ ತೊಂದರೆದಾಗೆಲ್ಲ ಹೋಗಿ ಆ ಕಾಡ್ ಮಧ್ಯದಾಗ ಹೋಗಿ ನೀರೆಲ್ಲ ಹಾಯಿಸಿ ಮೆಣಸಿನ ಗಿಡಕ್ಕೆ ಆ ಕೋಸಿನ ಕೋಸಿ ಎಲ್ಲ ಇದಾಯಿಸ್ಬಿಟ್ಟು ಅದ್ ನೀನೇ ಹೋಗಿ ಮಾಯಿಸ್ಬಿಟ್ಟು ಬಂದು ಆಮೇಲೆ ಕುಡ್ದು ಮನೆ ಕಣಕ್ಕಿಲ್ಲ. ಮಟ್ ಮಟ್ ಮಧ್ಯಾಹ್ನ ಏನಕ್ಕೆ ಮನೆ ಕಂಡಿದ್ದೆ ನೀನು? ನೀನ್ ದೊಡ್ಡವನು ದೊಡ್ಡನ ದೊಡ್ಡನೂ ಅಲ್ಲ, ಚಿಕ್ಕನು ಚಿಕ್ಕನೂ ಅಲ್ಲ, ನೀನ್ ಏನ್ ಈ ತರ ಮಾಡ್ತೀನಿ ನೀನು? ಆ ನಾವೇನಂದ್ ಹೇಳಿದ್ರೆ ನಮ್ಮನ್ನೇ ಬೈಕೊಂಡು ಓಡಾಡ್ತೀಯ ಕುಡ್ದು, ಆ ಅಂತ ನನ್ ಮಗ ಇಂತ ನನ್ ಮಗ ಅಂತ ಹೇಳಿ. ಆ ನೀನಾದ್ರೆ ಸುಮ್ನೆ ಕುಡ್ದು ಕುಡ್ದು ದುಡ್ಡು ಹಂಚ್ಕಂತೆ, ದುಡ್ಡು ಕುಡ್ದು ಬಂದ್ ಮನೆ ಮನೆ ಕಂತಿ. ಮೆಣಸಿನ ಗಿಡಕ್ಕೆ ನೀರ್ ಹಾಸಕ್ ಹೋಗೋನಲ್ಲ. ಮೊನ್ನೆ ಹೋದ್ ವರ್ಷ ನೀವು ಎಂಟ್ ಕ್ವಿಂಟಲ್ ಮೆಣಸಿನ್ಕಾಯಿ ಬರ್ದು ದುಡ್ಡು ಬಾಚಿದ್ರಿ. ನಾವೇನ ಕೇಳಕ್ ಬಂದ್ವಾ? ನಮಗ್ ಬ್ಯಾಗ ಕೇಳಿದ್ರೆ ಏನೋ ಚೆನ್ನಾಗಿದ್ರೆ ನೀನು ಚೆನ್ನಾಗಿದ್ರೆ ನಮಗೂ ಸಾಕು. ಅವ್ರ ದುಡ್ಡು ದುಡ್ಡು ಮನೆಗೆ ದುಡ್ಡು ಮಡಗಿರ್ತಾರೆ, ನೀನು ತಾಂಡ ಪೆಟ್ಕೆಲಿ ನೀನ್ ತಾಂಡ ತಾಂಡ ಕುಡ್ದು ಕುಡ್ದು ಬಂದು ಹಿಂಗ್ ಮನಿಕೊಂಬಿಟ್ರೆ ಒತ್ಕೊಂಡು ಆಮೇಲೆ ತಿನ್ಕೊಂಡು ಮನಿಕೊಂಡು ಕೂಡ್ಕೊಂಡು ಬಿತ್ಕೊಂಡು ಕುಣಿಕೊಂಡು ಕುಡ್ಕೊಂಡು ಊಟ ಮಾಡ್ಕೊಂಡು ಮನಿಕೊಂಡು ಎದ್ದೊಳೋದು ಮನಿಕಣದು ಕುಡಿಯೋದು ಬರೋದು ಮನಿಕಣದು ಎದ್ದೊಳೋದು ಕುಡಿಯೋದು ಮನಿಕಣದು ಬರೋದು.
ಅಯ್ಯೋ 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 ಅಯ್ಯೋ, ಮಾತ್ರೆ ಮಾತ್ರೆ ಇವನ ಇದು ಎದ್ದಳೋದು ಕುಡಿಯೋದು ಮನೆ ಕಾಣೋದು. ಓ ಮೆಣಸಿನ್ಕಾಯಿ ಎಂಟು ಕ್ವಿಂಟಲ್ ಮೆಣಸಿನ್ಕಾಯಿ ಆಗಿ. ಓ ಸರ್, ನನಗೆ ಹುಚ್ಚು ಅಡಿಯೋದ್ ಹತ್ರ ಬಂತು. ಮಾತ್ರೆ ಇದು ಏನಪ್ಪ ಹಿಂಗ್ ಮಾತಾಡಿದ ಕತೆ. ಹ್ಮ್ ಓಯ್ ಯಜಮಾನ್ರೆ, ಯಜಮಾನ್ರೆ,
ನರಸಿಂಹಣ್ಣ ನೋಡು, ಹೆಸರು ಬೇರೆ ಅಲ್ಲೇ ಚೇಂಜ್ ಅಲ್ಲ, ಹೆಸರು ಬೇರೆ ಚೇಂಜ್ ಮಾಡ್ಕೊಂಡಿದ್ಯಾ. ಚೆಲ್ವಣ್ಣ ಹೋಗಿ ನರಸಿಂಹಣ್ಣ ಮಾಡ್ಕೊಂಡಿದ್ಯಾ. ನರಸಿಂಹಣ್ಣ ಆದ್ರೇನು, ಚೆಲ್ವಣ್ಣ ಆದ್ರೇನು, ನೀನು ಗೊತ್ತಾಯ್ತಾ? ನಮ್ಗೆಲ್ಲ ಹೆಸರು ಗೊತ್ತೈತೆ. ನೀನ್ ಎಂತವನು, ನೀನ್ ಹೆಂಗೆ, ನೀನ್ ಒಂದ್ ಕಾಲ್ದಾಗ ಹೆಂಗಿದ್ದೆ ನಂಗ್ ಗೊತ್ತಾಯ್ತಾ? ನನ್ಗೆಲ್ಲಾ ಗೊತ್ತೈತೆ. ನೀನ್ ಕೋಟ್ಯಾಧೀಶ್ವರ, ನಿನ್ ಗೊತ್ತಾಯ್ತಾ? ಆವಾಗ ತಿನ್ಕೊಂಡು ನಾಲ್ಕು ಜನಕ್ಕೆ ಬಟ್ಟೆ ಬರೆ ಎಲ್ಲ ದಾನ ಮಾಡ್ತಿದ್ದೆ. ಈಗ ಸಂಕ್ರಾಂತಿ ಹಬ್ಬ ಬಂದ್ರೆ ಬಟ್ಟೆ ದಾನ, ಯುಗಾದಿ ಹಬ್ಬ ಬಂದ್ರೆ ಬಟ್ಟೆ ದಾನ.
ಅಯ್ಯೋ ಅಯ್ಯೋ, ನಾನ್ ನೀನ್ ನೀನ್ ಹೇಳ್ತಾ ಇರೋದು ಯಾವ್ದು ನಾನೇನು ಇಲ್ಲ. ನಾನ್ ಶಂಕರಪ್ಪನೂ ಅಲ್ಲ, ಶಂಕರಪ್ಪನೂ ಅಲ್ಲ, ಗಂಗಣ್ಣನೂ ಅಲ್ಲ, ನೀಲಂಬರಿನೂ ಅಲ್ಲ, ಯಾರು ಏನು ಅಲ್ಲ. ನಾನು ಸತ್ಯವಾಗ್ಲೂ ನನಗೆ ಫೋನ್ ಮಾಡಿ ಹೇಳಿ, ನಿಮ್ ನೋಡಿ ನಿಮ್ದು ಒಂದ್ ಸ್ವಲ್ಪ ಫೋಟೋ ಕೊಟ್ಬಿಡಿ, ಪೂಜೆ ಮಾಡ್ಕೊಂಡು ಜೀವನ ಸಾಗಿಸ್ಬಿಡ್ತೀನಿ. ನನಗೆ ಮಾತ್ರ ಹಿಂಗೆ ನೋಡಿ ಸ್ವಾಮಿ ಪರಮಾತ್ಮ.
ಚೆಲ್ವಣ್ಣ ಚೆಲ್ವಣ್ಣ ಒಂದು ಮನುಷ್ಯನ ಮಾತ್ ಕೇಳು, ಆಮೇಲೆ ಏನ್ ಬೇಕಾದ್ರೆ ಮಾಡ್ಕಣಿವಂತೆ ನೀನು. ನೀನ್ ಸಂಕ್ರಾಂತಿ ಹಬ್ಬದಾಗೆ ಬಟ್ಟೆ ಕೊಡ್ತಿದ್ ನನಗ್ ಗೊತ್ತೈತೆ. ಶಿವರಾತ್ರಿ ಹಬ್ಬಕ್ಕೆ ಬಟ್ಟೆ ದಾನ ಕೊಡ್ತಿದ್ದೆ, ಯುಗಾದಿ ಹಬ್ಬಕ್ಕೆ ಬಟ್ಟೆ ಕೊಟ್ಟು ಊಟ ಹಾಕ್ಸ್ತಿದ್ದೆ ಎಲ್ಲಾರ್ಗುನು.
ಹಾ ಹಾ
ಆಮೇಲೆ ತಿರ್ಗಾ ಗೌರಿ ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಿಮ್ ಮನೆಯೊಳಗೆ ಲಕ್ಷ್ಮಿ ಕುಂಡ್ರಿಸಿ ಊರಿನ ಜನಕ್ಕೆ ಊಟ ಹಾಕ್ಸಿ ಬಾಗ್ನ ಕೊಡ್ತಿದ್ದೆ.
ಹಾ ಹಾ
ಗೌರಿ ಹಬ್ಬಕ್ಕೆ ಇರ ಬರ ಹೆಣ್ಮಕ್ಳಿಗೆಲ್ಲ, ಊರಾಗಿರೋ ಹೆಣ್ಮಕ್ಳಿಗೆಲ್ಲ ಬಾಗ್ನ ಕೊಡ್ತಿದ್ದೆ.
ಹಾ
ಆಮೇಲೆ ಆ ಗಣೇಶನ ಕುಂಡ್ರಿಸಿ ಊರಿಗೆಲ್ಲ ಗಣೇಶನ ಕುಂಡ್ರಿಸಿ ಮೂರ್ ದಿವಸ ಆರ್ಕೆಸ್ಟ್ರಾ ಎಲ್ಲ ಇಕ್ಸ್ತಿದ್ದೆ, ಆಯ್ತಾ?
ಹಾ ಹಾ ಹಾ
ಆಮೇಲೆ ಆಯ್ತ್ ಪೂಜೆಗೆ ನಿಮ್ಮ ದೊಡ್ಡವ್ರು ಸತ್ತೋದಾರಲ್ಲ, ಆಗ ಅವ್ರಿಗೆಲ್ಲ ಇಕ್ಕಿ ಧೂಪ ಹಾಕ್ಸಿ ನೀನು ಊಟ ಹಾಕ್ಸಿದ್ದೆ. ದೀಪಾವಳಿಗೆ ಊರಿನ ಜನಕ್ಕೆ ಪಟಾಕಿ ತಂದು ಕೊಡ್ತಿದ್ದೆ.
ಹಾ
ಆವಾಗ ನಾವೆಲ್ಲ ಪಟಾಕಿ ಹೊಡೆದು ಎಷ್ಟು ಖುಷಿ ಪಡ್ತಿದ್ದೋ.
ಹಾ
ನೀನ್ ಹಂಗೆಲ್ಲ ಇದ್ದೋನು, ನೀನ್ ಯಾಕೆ ಕುಡ್ದು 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 ಕುಡ್ದು
ಹಾ ಹಾ ನನಗೆ ಉಸಿರು ಕಟ್ಟಿ ಸತ್ತೋದಂಗ ಆತು. ನೀನ್ ನಮ್ಮ ನನ್ನ ಇದು ನೀ ಹೇಳಿದ್ ಏನು ಮಾತಾಡಿ ಏನು ಮಾಡಿಲ್ಲ.
ಕುಡ್ದು
ಆಮೇಲೆ ನಾನು ಏನು ಮಾತಾಡಿಲ್ಲ, ಏನು ಮಾತಾಡ್ತಾಂಬರಿ ಒಂದ. ಹ್ಮ್
ಕುಡ್ದು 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 ಏನ್ ಈ ತರ ಇದ್ ಮಾಡ್ತಿದ್ಯಾ ನೀನು?
ಹಾ
ನೀನ್ ಏನ್ಕೆ ರಾಜ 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 ಕುಡ್ದು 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 ಮ್ಯಾಕ್ ಮನಿಕಂಡ್ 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 ಕುಡ್ದು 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 ಮನಿಕಂಡ್ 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 ಆಲೋಟೆಗೆ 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 ಕುಡ್ದು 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 ಆ ಕಡೆ ಒಂದ್ ಕಿಡ್ನಿ ಹೋಗ್ಬಿಡೈತೆ.
ಹಿಂಗೆ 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 ಮಾತಾಡಿ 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 ನುಂಗಿ ನುಂಗಿ ಕಿಡ್ನಿ ಬೇರೆ ಹೋಗ್ತೈತೆ ಅಂದ್ರ ಅದ್ಯಾರ ನೆನೆ ದಿನ. ಹ್ಮ್
ಹಾ ಚೆಲ್ವಣ್ಣ
ಚಲ್ವಣ್ಣಲ್ಲ ಕಣ, ನರಸಿಂಹರಾಜು ಬಳ್ಳಾಪುರ,
ಯಾ
ಬಳ್ಳಾಪುರ ನರಸಿಂಹರಾಜು ಸ್ವಾಮಿ. ಉಸಿರಾಡಕನ ಒಂಚೂರು ಅವಕಾಶ ಮಾಡ್ಕೊಡಿ.
ಅಣ್ಣ, ನೀನು ಹೆಂಗೆ ಓಡಾಡ್ತಿದ್ದೆ, ಹೆಂಗೆ ಬದುಕ್ತಿದ್ದೆ, ನೀನ್ ಹೆಂಗೆ ಜೀವನ ಮಾಡ್ತಿದ್ದೆ, ನೀನ್ ಹೆಂಗೆ ತಿಂದು ಊಟ ಏನು, ಉಪಚಾರ ಏನು, ನಿನ್ನ ಬಟ್ಟೆ ಏನು, ಬರೆ ಏನು, ನಿನ್ ಶೂ ಏನು, ನಿನ್ನ ಒಡವೆ ಏನು, ನಿನ್ ಕಾರ್ ಏನು, ನಿನ್ ಸ್ಟೈಲ್ ಏನು, ನಿನ್ ಗಾಡಿ ಏನು, ನಿನ್ ಸೈಕಲ್ ಏನು, ಸೈಕಲ್ ಓಡಾಡ್ಬೇಕಾದ್ರು ನೀನ್ ಹೆಂಗ್ ಓಡಾಡ್ತಿದ್ದೆ, ಒಂದು ಶೂ ನೀನ್ ಹಾಕೊಂಡು ರೋಡಕ್ ಬರ್ತಾ ಇದ್ರೆ ನೀನ್ ಹೆಂಗೆ ಒಂದು ಗಂಭೀರ್ಯ ಒಂದು ಗಾಂಭೀರ್ಯ ಒಂದಿತ್ತು, ನೀನ್ ರಾಜನಂಗೆ ಕಾಣ್ತಾ ಇದ್ದೆ.
ಹ್ಮ್
ಇವತ್ತು ನೀನ್ ಊರಲ್ಲಿ ಓಡಾಡ್ಬೇಕಾದ್ರೆ ಕುಡ್ದು ಕುಡ್ದೋಗಿ ಮನೆ ಕಂದಿದ್ಯಾ. ನಮ್ಗೆ ಎಷ್ಟು ಹೊಟ್ಟೆ ಉರಿತಿದೆ, ನೀನ್ ಎಷ್ಟು ಹೊಟ್ಟೆ ಉರಿಬೇಕಾದ್ರೆ ನಮ್ಗೇನು ಅನ್ಸ.
ಇದು ರೈಲ್ ಹೋದಂಗೆ ಶತಾಬ್ದಿ ಎಕ್ಸ್ಪ್ರೆಸ್ ಟೀ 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 ಅಂತ ಹೋಗುತ್ತಲ್ಲ, ಹಂಗೆ ಮಾತಾಡ್ತೀಯಲ್ಲ. ನನ್ಗೆ ಎರಡು ಮಾತಾಡ್ರೆ ಸತ್ತೋಂಗ ಆಗ್ತೈತಿ. ಹ್ಮ್
ನೀನ್ ಹಿಂಗ್ ಮಾತಾಡ್ಬೇಕಾದ್ರೆ ನಮ್ಗೆ ಎಷ್ಟು ಹೊಟ್ಟೆ ಉರಿತಿದೆ. ನೀನ್ ಹೇಳು, ನೀನ್ ಇನ್ ಅಮ್ಮಮ್ಮ ಅಂದ್ರೆ ಡಾಕ್ಟ್ರು ನಿನ್ಗೊಂದ್ ಒಂದೂವರೆ ತಿಂಗಳು ಟೈಮ್ ಕೊಟ್ಟಾರಲ್ಲ, ಸತ್ತೋಗ್ತಾನೆ ಅವ್ನು ಇರಲ್ಲ, ಎರಡ್ ಕಿಡ್ನಿನೂ ಫೇಲ್ ಆಗೈತೆ ಅಂತ ನಮ್ಗೆ ಹೊಟ್ಟೆ ಉರಿಯಲ್ವಾ?
ಅಯ್ಯೋ ಅಯ್ಯೋ, ಯಾ ಡಾಕ್ಟರ್ ತಕ ಹೋಗಿಲ್ಲ, ಎಲ್ಲೂ ಚೆಕ್ ಮಾಡ್ಸಿಲ್ವಲ್ಲ ಇವ್ ನಮ್ಮನ್ನ ಅದೇ ಸತ್ತ ಹೋಗ್ತಾರೆ ಅಂತ ಈಗ್ಲೇ ಅದ್ರಸ್ತಾವನಲ್ಲ ಅಂತ ಕುಡ್ಕ್ ನನ್ ಮಕ್ಳು ಇವ್ರು. ಹ್ಮ್
ಅಣ್ಣ ನಾವೇ ಕುಡುಕ್ ನನ್ ಮಕ್ಳು ಕಣೋ. ಆ ಚೆಲ್ವಣ್ಣ, ನೀನ್ ಬಾಯಿ ಹೋದಂಗೆ ಮಾತಾಡ್ಬೇಡ ನೀನು, ನಿನ್ಗೆ ಬಾಯಿ ಹೋದಂಗೆ ಮಾತಾಡ್ಬೇಡ ನೀನು. ಡಾಕ್ಟರ್ ಹೇಳಿಲ್ವ ಮೊನ್ನೆ?
ಯಾಕೋ ಯಾಕ ಜೀವ ಇಕ್ಕಂಡಂಗ ಆಗ್ತೈತಿ. ಒಂದ್ ತಾಯಿನ ಕಿಡ್ಡು ಒಂದು ಐತೆ ಅಂತಕಂದ್ರ ಮಾತ್ರ ನೋವು ಬೇಡ ಅಂದ್ರೆ ಎರಡು ಐತೆ ಅಂತಾರಲ್ಲ, ಯಾಕೋರೆ ಜೀವ ಇಕ್ಕಂಡಂಗ ಆಗ್ತೈತಿ.
ಹಾ, ನಿನ್ ಕಿಡ್ನಿ ಎರಡು ಹೋಗತ್ ಕಣೋ, ನೀನ್ ಒಂದು ನಲ್ವತ್ತು
ಹ್ಮ್ ಅಯ್ಯೋ ತಾಯಿನ ಹಾಕಿ ಈಗ್ಲೇ ಯಾಕೋ ನೋವು ಬಂದಂಗ ಆತ ಈ ಕಡೆಗೆ.
ಅಣ್ಣ, ನೀನ್ ಹೊಟ್ಟೆ ಅದಕ್ಕೇನೆ ಊದ್ಕಂತ ಇರೋದು
ಸ್ವಾಮಿ ಪರಮಾತ್ಮ, ಹೆಂಗೋ ಸುಮ್ಕಿತ್ತೀಗ ಬೆಂಕಿ ಇಕ್ಕಂಡಂಗ ಆತಲ್ಲ ಕೆದಿ.
ಅಣ್ಣ. ನೀನ್ ಅಡ್ಡ ಅದಕ್ಕೆ ನೀನ್ ಹೊಟ್ಟೆ ಊದ್ಕಂತ ಇರೋದ್ ಕಣೋ. ನಾನು ಹೇಳ್ಬಾರ್ದು, ಹೇಳ್ತಾ ಇದ್ದೀನಿ, ಗೊತ್ತಾಯ್ತಾ ನಿನ್ಗೆ?
ಒಂಚೂರು ತಣ್ಣಗಿರ ನೀರ್ ಕೊಡು. ಅಯ್ಯೋ ಇದ್ಕಿದ್ದಂಗೆ ಸರ್. ಹ್ಮ್ ಸುಮ್ಕಿ ಸುಮ್ಕಿತ್ ಸುಮ್ಕಿತ್ ಯಾಕೋ ಉಸಿರಾಡ್ದಾಗ ಉಸಿರೇ ಹೊಡ್ಕಂತೈತಲ್ಲ.
ನಿನ್ಗೆ ನಿನ್ಗೆ
ಅವ್ರ ಯಾರು ಅವ್ರ ಯಾರು ಒಂದ್ ಹೋಗೈತೆ ಅಂತ ಅಂದ್ರು ತಿರ್ಗಿ ಇವ್ರು. ಹ್ಮ್
ಅಣ್ಣ, ನಿನ್ಗೆ ಮನೆಗೆ ನಿನ್ ಅಣ್ತಮ್ದಿರಲಿಲ್ಲ, ನಾನು ನಿನ್ ನಿನ್ನ ಆತ್ಮೀಯ ಸ್ನೇಹಿತ, ಅದಕ್ಕೆ ತಡ್ಕಣಕ್ಕಾಗ್ಲಿಲ್ಲ. ನಿಂದ ಎರಡು ಕಿಡ್ನಿ ಫೇಲ್ ಆಗಿದೆ, ಅದಕ್ಕೆ ನೀನ್ ಹೊಟ್ಟೆ ಊದ್ಕಂತ ಇರೋದು, ಗೊತ್ತಾಯ್ತಾ? ನಿಂಗೆ ಅವಾಗ ಅವಾಗ ತಲೆನೋವು ಬರೋದೇನಕ್ಕೆ ಗೊತ್ತಾ? ಗೊತ್ತಾಯ್ತಾ ನಿನ್ಗೆ? ಇಲ್ಲ ಎದೆ ನೋವು ಬರೋದೇನಕ್ಕೆ ಗೊತ್ತಾಯ್ತಾ? ಇಲ್ಲ ಹೊಟ್ಟೆ ಊದ್ಕಂತಿರೋದೇನಕ್ಕೆ ಗೊತ್ತಾಯ್ತಾ? ಎರಡು ಕಿಡ್ನಿ ಹೋಗೈತ್ ನಿಂಗೆ.
ಯಾಕೋ ಹೊರ್ಗಡೆಗೂ ಹಂಗಾಗ್ತೈತೆ, ಹೊರ್ಗಡೆಗೆ ಹೋಗ್ಬತ್ತೀನಿ.
ಅದು ಹೊರ್ಗಡೆಗೆ ಏನ್ ಹೋಗಕ್ಕಾಗುತ್ತೆ ಗೊತ್ತಣ್ಣ? ಅವಾಗ ಅವಾಗ ನಿನ್ಗೆ ಕಿಡ್ನಿ ಫೇಲ್ ಆಗೈತಲ್ಲ, ಅಲ್ಲಿ ಒಳಗಡೆ ಕೆಲಸ.
ವಿಧಾನ ಹೋಗ್ಲಿ.
ರಾತ್ರಿ ಎಂಟು ಮುಕ್ಕಾಲಿಗೆ ನಾನು ಹುಟ್ಲಿಲ್ವಾ?
ಇಲ್ಲ, ನಾನು ಇರಲಿಲ್ಲ ಎಲ್ಲ. ಹಾಂ,
ಎಂಟು ಮುಕ್ಕಾಲಿಗೆ ನಾನು ಹುಟ್ಟಿದ್ದೀನಿ ಕಣ್ರಿ ರಾತ್ರಿ.
ಯಾಕೆ
ನರಸಿಂಹರಾಜು ಬಳ್ಳಾಪುರ ಅಂತ ನಾನು.
ಯಾಕೆ
ಅಲ್ಲ, ಹುಡು ನಮ್ಮ ಅಮ್ಮನ ಹೊಟ್ಟೆಲಿ ಹುಟ್ಟಿದ್ದೀನಿ ಅಂದರೆ ಯಾಕೆ ಅಂತೆ?
ನಿನ್ಗೆ ಹುಟ್ಟೈತೋ ಅಥವಾ ನೀನು ನೀನೇ ಹುಟ್ಟಿದ್ಯಾ?
ನಾನು ರಾತ್ರಿ ಎಂಟು ಮುಕ್ಕಾಲ್ಗೆ ಹುಟ್ಟಿದ್ದು ನಮ್ಮ ಅಮ್ಮನ ಹೊಟ್ಟೆಗೆ.
ನಲ್ವತ್ತ್ಮೂರು ವರ್ಷ ಆಯಿತಾ?
ಈಗ ಅಲ್ಲಿ ನಲ್ವತ್ತ್ಮೂರು ವರ್ಷ ಬೆಳಿಗ್ಗೆ ಬೆಳಗ್ಗೆ ಆಯ್ತಲ್ಲ ಇವತ್ತು, ಅಲ್ಲಿ ಈಗ ಎಂಟೂವರೆ ಆಗ್ತಾ ಬಂತು.
ಟೈಮ್ ಟೈಮಲ್ಲ, ಹುಟ್ಟಿರೋ ಟೈಮಲ್ಲ, ವರ್ಷ.
ಹ್ಞೂ, ವರ್ಷ ಈಗ ರಾತ್ರಿ ಹುಟ್ಟಿದ್ಕೆ ನಮಗೆ ಬೆಳಕಾದ್ರೆ ನಲ್ವತ್ತ್ಮೂರು ವರ್ಷ.
ಓ ಇವನು ಅಮ್ಮನ ಇದು ಅಲ್ಲಿ ನಲ್ವತ್ತ್ಮೂರು ಗಂಟೆ ಹೊತ್ತು ಆಗಿರೋದಾ ಅಥವಾ ನಲ್ವತ್ತ್ಮೂರು ವರ್ಷನೇ ಆಗೋಯ್ತಾ ನಿನಗೆ?
ನಲ್ವತ್ತ್ಮೂರು ವರ್ಷ ರಾತ್ರಿ ಎಂಟು ಮುಕ್ಕಾಲ್ಗೆ ಹುಟ್ಟಿರೋದು ನಾನು.
ಅಯ್ಯೋ ಏನಪ್ಪ ಈ ಕರ್ಮ. ಹ್ಞೂ, ಏನು ನಮ್ಮ ಕತೆ? ನಲ್ವತ್ತ್ಮೂರು ವರ್ಷ ಆಯ್ತಾ ಹುಟ್ಟಿ ಬಂದು ಒಂದು ಇದು.
ಸ್ವಾಮಿ, ರಾತ್ರಿ ಎಂಟು ಮುಕ್ಕಾಲ್ಗೆ ಹುಟ್ಟಿದ್ನಾ, ಒಂಬತ್ತುವರೆಗೆ ಸ್ಕೂಲಿಗೆ ಸೇರ್ಕಂಡ್ನಾ, ತಿರ್ಗಿ ಹನ್ನೊಂದುವರೆಗೆ ಅಲ್ಲೇ ಕಾಲೇಜ್ಗೆ ಹೊರ್ಟೋದ್ನಾ, ಹನ್ನೆರಡು ಗಂಟೆಗೆ ಬಿ ಕಾಮ್ ಕಂಪ್ಲೀಟ್ ಮಾಡಿದ್ನಾ,
ಹಾಂ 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 ಆ
ಬಿ ಕಾಮ್ ಕಂಪ್ಲೀಟ್ ಮಾಡಿದ್ನಾ ಹನ್ನೆರಡುವರೆಗೆ. ಒಂದು ಗಂಟೆಗೆ ನಂದು ಮದುವೆ ಫಿಕ್ಸ್ ಮಾಡಿದ್ರಾ, ಒಂದು ಮುಕ್ಕಾಲಿಗೆ ನಂದು ಮದುವೆ ಆಗೋಯ್ತಾ, ಎರಡು ಗಂಟೆಗೆ ನನಗೆ ಎರಡು ಮಕ್ಕಳಾದ್ವಾ.
ಹಾಂ ಅಯ್ಯೋ ಅಯ್ಯೋ ಅಯ್ಯೋ, ಇದನ್ನೆಲ್ಲ ನನಗೆ ಹೇಳು ಅಂತ ಯಾರು ಹೇಳಿದ್ದು? ಒಂದು ಹಂಗೆ ಹೇಳೋದ್ಕಿಂತ ಬಂದ್ಬಿಟ್ಟು ಒಂದು ಏಳೆಂಟು ಏಟು ಕೆರೆನಾಗ ಹೊಡೆದೋಗ್ಬಿಡ್ತೀಯ ಬಂದು ರಪ ರಪ ರಪನ.
ಏ ಇಲ್ಲ, ನಾನು ಕೆರ ಹಾಕೋಣಲ್ಲ ಬಿಡ್ರಿ
ಮತ್ತೆ ಏನು ನನಗೆ ಯಾಕೆ ಹಿಂಗೆ ಇದು? ಏನ ನಿಮ್ಮ ನಿಮ್ಮಿಂದ ನಾವೆಲ್ಲ ಹುಚ್ಚಾಸ್ಪತ್ರೆ ಸೇರ್ಲಿ ಅಂತಲ್ಲ.
ಅಣ್ಣ. ಕೊರೋನಾ ಬಂದೈತಲ್ಲ, ಖಾಲಿ ಚಪ್ಪಲಿ ಹಾಕಲ್ಲ ನಾನು, ಅಂಡರ್ವೇರ್ ಹಾಕಲ್ಲ, ಬನೀನ್ ಹಾಕಲ್ಲ, ಗೊತ್ತಾಯ್ತಾ?
ಓ ಹಾಂ,
ಬರೀ ಪ
ಏನ ಏನು ಹಾಕೇಳಿ ಸ್ವಾಮಿ ನಿಮ್ಮ ಕಾ ಎಲ್ಲ ನೀವು ಎಲ್ಲಿದ್ದೀರೋ ಬಂದು ಬೇಕಾದ್ರೆ ಅಲ್ಲಿ ಅಲ್ಲಿಗೆ ಇರೋತಕ್ಕೆ ಬಂದು ಇರೋತಕ್ಕೆ ನಾನೇ ಬಂದ್ಬಿಟ್ಟು ಮೂರು ಏಟು ಕೆರೆನಾಗ ಒದಿಸಿ ಹೊಡಿಸ್ಕೊಂಬಂದ್ಬಿಡ್ತೀನಿ.
ಬರೀ ಪ ಬರೀ ಪಂಚೆ.
ಯಾಕೆ ಹಿಂಗೆ ಮಾಡ್ತಾರೆ?
ಹಾಂ,
ಬಿ ಕಾಮ್ ಮಾಡಿ ಶಠ ತರದು ತುನ್ನೆ ಉಂಡು ಇದು ಮಾಡಿ ಎಲ್ಲ ಆಗಿ ಅಲ್ಲೇ ನೆನ್ನೆ ದಿನ ಹುಟ್ಟಿ.
ನಿನ್ನೆ ರಾತ್ರಿ ಹುಟ್ಟಿದ್ದು ಇದು.
ಹಾಂ
ಬ ಬ ಅದೇನು ಒಡ್ಸ್ಕೊಳಂಗಿದ್ರೆ ನಮ್ಮ ಊರಿಗೆ ಬರಪ್ಪ, ಬಳ್ಳಾಪುರಕ್ಕೆ ಬರಪ್ಪ.
ಸರಿ ಶನಿದೇವ್ರ ತ ನಮ್ಮ ಮಂಜುನಾಥ ಸ್ವಾಮಿ, ತಿರುಪತಿ ವೆಂಕಟರಮಣ ಸ್ವಾಮಿ ಜೊತೆಗೂ ಬಳ್ಳಾಪುರನೇ ನಾನು ಮಾತಾಡ್ತಾ ಇರೋದು, ನರಸಿಂಹರಾಜ್.
ಥೋ, ನೀನು ತಿರುಪ್ತಿಗೆ ಅರ್ಧ ಬರ್ಧ ಬೆಟ್ಟ ಹತ್ತು ಬಂದಿರೋದು ನನಗೆ ಗೊತ್ತಿಲ್ವನಪ್ಪ.
ಹಾಂ,
ಮತ್ತೀಗ ನಾನು ನರಸಿಂಹರಾಜ ಕಣ್ರಿ, ಬಳ್ಳಾಪುರನ ಪೂರ್ತಿ ಎತ್ತಿದ್ದೀನಿ. ನೀನು ಡೂಪ್ಲಿಕೇಟು ನರಸಿಂಹರಾಜ, ನಾನು ಪೂರ್ತಿ ಎತ್ತಿದ್ದೀನಲ್ಲ.
ನರಸಿಂಹರಾಜ ನಾನು. ಅದನ್ನ ಕಟ್ಕೊಂಡು ನಿನ್ನ ನಮಗೆ ಸ್ವಾಮಿ ಅಲ್ಲೇ ನಮ್ಮದು ಜೀವ ತಣ್ಣಗಾಗಿ ಹೋಗೈತಿ. ಅದೆಂಥದ್ದು ಅಲ್ಲ, ಜೀವ ಸುಸ್ತಾಗಿ ಹೋಗೈತಿ ಮದುವೆ ಮಾಡಿ. ನಮಗೆ ಇದು ರೇಗಿಸ್ಬೇಡಿ ನನಗೆ.
ನಿಂದು ಮದುವೆ ಆಯ್ತಾ ಅಣ್ಣ ತಿರ್ಗಾ?
ಹ್ಞೂ, ಮತ್ತೆ ಮದುವೆಗೆ ಬಂದು ಮಕ್ಕಳಿಗೆ ಹೋಗ್ತೀವಿ ಮೂರು ಸಲ ನಾನು ಮೊಮ್ಮಕ್ಳು ಕಾಣ ಓಡಾಯಿಸ್ನಾಗೆ.
ಅಲ್ಲಣ್ಣ, ಮದುವೆ ನಿಂದಾಯ್ತಾ ಅಂದಿದ್ದು, ನೀನು ಯಾಕೆ ಒಳ್ಳೆ ಹುಚ್ಚ ನಾಯಿ ಕಡ್ದ ನಂಗೆ ಆಡ್ತಿ ಬೆದ್ ಬಿದ್ದ ನಾಯಿ ಹಂಗೆ?
ಏಯ್, ನಾವು ಮಕ್ಕಳು ಮದುವೆ ಮಾಡಿದ್ದೀನಿ ನಾನು. ಮದುವೆ ಆಗಿಲ್ಲ ಯಾರು ನನ್ನ ಕೆರೆನಾಗೂ ಅಲ್ವಾ?
ಆ ಅಣ್ಣ, ಇದು ನೋಡಿಲ್ವ ನೀನು? ಇದ್ರಾಗ ಜೀ ಕನ್ನಡದಲ್ಲಿ ಸೊಸೆದಿರು ಮೂರು ಜನ ಸೊಸೆದಿರು ಅವ್ರ ಮಾವಂಗೆ ಅತ್ತೆ ಹುಡುಕ್ತವ್ರೆ, ಅದು ಬರಲ್ವಾ?
ಹಾಂ,
ಯಾವುದದು ಸೀರಿಯಲ್ ಇನ್ನೂ ಹೊಸ್ದಾಗಿ ಬಂದಿಲ್ಲ ಅದು.
ಹಿಟ್ಲರ್ ಹಿಟ್ಲರ್ ಕಲ್ಯಾಣ.
ಹಿಟ್ಲರ್ ಕಲ್ಯಾಣನೋ ಶಾಟತಾರೆ ಕಲ್ಯಾಣನೋ ನನಗೆ ಅದನ್ನ ಕಟ್ಟಿ ನಾನು ಅದಕ್ಕೆ ನಾನೇ ಮಾಡೋಣ.
ಅಣ್ಣ ನೀನು ಮದುವೆ ಆಗೋಣ ಇನ್ನೊಂದು.
ಓ
ಅರೆ ತಪ್ಪೇನೈತೆ? ಅಲ್ಲಲ್ಲ, ಅದ್ರಲ್ಲಿ ನೀನು ಮದುವೆ ಆಗೋದು ತಪ್ಪೇನೈತೆ ಹೇಳು
ರೇ, ನಾವು ನಮ್ಮ ನಮ್ಗೆ ಸ್ವಾಮಿ ಇರಕ್ಕೆ ಮನೆ ಇಲ್ಲ, ಒದ್ಕೊಳಕ್ ರಗ್ಗಿಲ್ಲ, ಅದ್ರಾಗ ನಾವು ನಮ್ಗೆ ಯಾಕೆ ನೀವು ಆಗಂಗಿದ್ರೆ ಇನ್ನೊಂದು ಆಗ್ರಿ, ನಮ್ಮನ್ನ ಯಾಕೆ ನಮ್ಮನ್ನ ಯಾಕೆ ಹೈರಾಣ?
ಅಣ್ಣ. ನೀನು ತಡಿ ತಡಿ ತಡಿ, ರಗ್ಗ ಒತ್ಕೊಳಕ್ ರಗ್ಗ ಐತೋ ಏನೈತೋ ಗೊತ್ತಿಲ್ಲ ನನಗೆ, ಅದೈತೆ ತಾನೇ?
ಹಾಂ ಓ ಚ ಮನ್ ಇದು ಚಾಪೆ ಇದು ಒಂದು ಹಳೆ ರಗ್ಗ ನಮ್ಮ ಅಷ್ಟೇ.
ಅಲ್ಲಣ್ಣ, ನೀನು ರಗ್ಗೈತೋ ಚಾಪೆ ಐತೋ ನಂಗೆ ಗೊತ್ತಿಲ್ಲ.
ಹಾಂ
ಗಂಡಸ್ಗೆ ಏನಿರ್ಬೇಕು ಅದು ಐತೆ ತಾನೇ ನಿನ್ನ ಹತ್ರ?
ಹಾಂ
ಗಂಡಸು ಗಂಡಸ್ಗೆ ಏನಿರ್ಬೇಕು ಅದು ಐತೆ ತಾನೇ ನಿಂಗೆ?
ಓ ಗಂಡಸೇ ನಾನು.
ಅಲ್ಲ, ಅದು ಗಂಡಸ್ಗೆ ಏನಿರ್ಬೇಕು ಅದು ಐತೆ ತಾನೇ ನಿನ್ನ ಹತ್ರ?
ಹಂಗಂದ್ರೆ
ಅಲ್ಲ, ಗಂಡಸು ಅಂತ ಹೆಂಗಪ್ಪ ಗೊತ್ತಾಗೋದು ಜನಗಳಿಗೆ?
ಗಂಡಸು ಅಂದರೆ ಹೆಣ್ಮಕ್ಳಿಗೆ ಮೀಸೆ ಅದು ಬರಲ್ಲ, ಆಮೇಲೆ ಇದು ಅವ್ರಿಗೆ ಮಕ್ಳು ಪಕ್ಳು ಬರ್ತವೆ, ಅಲ್ಲ ಮಕ್ಳಾಗ್ತವೆ, ಮರಿ ಆಗ್ತವೆ, ನಮಗೆ ಮೀಸೆ ಬರ್ತವೆ, ಗಂಡಸರು ಗಂಡಸರಾಗಿರ್ತಾರೆ.
ಈಗ ಮೀಸೆ, ಈಗ ನೀ ಗಂಡಸು ಅಂತ ಗೊತ್ತಾಗಕ್ಕೆ ಮೀಸೆ ಇದೆ ತಾನೇ ನಿನ್ನ ಹತ್ರ?
ಹೋಯ್ತೆ.
ಮತ್ತೆ ಇನ್ನೊಂದು ಮದುವೆ ಆಗಿ ಹೋಗು.
ಯಾಕೆ ನಾವು ಅಚ್ಚುಕಟ್ಟಾಗಿರೋದು ನಿನಗೆ ಇಷ್ಟ ಇಲ್ಲ ರೀ? ಯಾರು ನೀನು? ಎಷ್ಟು ಹಾಳು ಮಾಡ್ದೆ ನೀನು? ನಾವು ಗದ್ದೆ ಅಚ್ಚುಕಟ್ಟಾಗಿರೋದು ಬೇಡವಾ?
ರೇ ಆ
ಇಷ್ಟು ದಿನ ತನಕ ಒಂದು ಡ್ರಾಯರ್ ಇಲ್ದಂಗೆಲ್ಲ ಚರಂಡಿಗೆ ಸುಳ್ಳು ಸುಟ್ಟು ಹಾಕಿ ಡ್ರಾಯರ್ ಇಲ್ದ ಲೇಡೀಸ್ ಡ್ರಾಯರ್ ಇಕ್ಕೊಂಡು ಕತೆಗಳು ಹರಿಶ್ಚಂದ್ರ ಕತೆ ಆಗೋಯ್ತು ನಂದು.
ಹ್ಞೂ ನೀನು ಕತೆ ಏನನ ಆಗ್ಲಪ್ಪ, ಅದು ನಿನ್ನ ಒಳ್ಳೇದಕ್ಕೆ ಆಗಿರೋದು.
ಹಾಂ
ನಾನು ಹೇಳ್ತಿರೋದು ಹೆಂಗೆ ಗೊತ್ತಾ? ಹಾಂ,
ಹಾಂ
ಅದ್ಯಾವುದೋ ಇನ್ನೊಂದು ನೋಡ್ಕೊಂಡು ಮದುವೆ ಮಾಡ್ಕೊಂಡು ಆರಾಮಾಗಿರು ಊರಾಗ ಅಂತ ನಾನು ಹೇಳ್ತಿರೋದು.
ಹಾಂ ಮಗನೂ ಸೊಸೆನೂ ಆಮೇಲೆ ಹಳೆಯ ಮಗ ಬಂದು ಕೆರೆನಾಗ ಉಯ್ಸ್ಕ, ಆಮೇಲೆ ಊರು ಬಿಟ್ಟು ಮೂರು ಪಟ್ಟೆ ಎಳಿಸ್ಕೊಂಡು ಊರು ಬಿಟ್ಟು ಕೆರೆಗಿನ ಹಾರ ಹಾಕ್ಸ್ಕೊಂಡು ಹೋಗುವಂತಾರ. ನೀವು ಯಾರೋ ದೊಡ್ಡ ಸ್ವಾಮಿಗಳು ಹೇಳ್ತಾ ಇರೋದು.
ನಾನು ನರಸಿಂಹರಾಜು ಬಳ್ಳಾಪುರ ಕಣಣ್ಣ.
ನಮ್ಮ.
ಹಲೋ,
ಹಲೋ,
ಎಲ್ಲಿದ್ದೀರಾ?
ಈಗ ತುಮಕೂರು ಬಿಟ್ಟಿದ್ದೀವಿ ಅಲ್ಲ, ಎಂತದು ನೆಲಮಂಗಲ ಬಿಟ್ಟಿದ್ದೀವಿ.
ಶುಕ್ಲಾಂ ಭದ್ರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನ ವದನಂ ಧ್ಯಾಯ ಸರ್ವ ವಿಘ್ನೋಪ ಶಾಂತಯೇ. ಕಂದ,
ಯಾರು ಸ್ವಾಮಿಗಳ?
ಹಾ ಕಂದ,
ಹೇಳಿ ಸ್ವಾಮಿ.
ಹೋಗಿದ ಕಾರ್ಯ ಏನಾಯ್ತು?
ಏನ್ ಕಾರ್ಯ?
ಹ್ಮ್, ನೀನ್ ಏನ್ಕ್ ಹೋಗಿದ್ದು ಕಂದ?
ಹೆಣ್ಣು ನೋಡ್ಕೊಂಡ್ ಬರಕ್ ಹೋಯ್ತು.
ಏನಾಯ್ತು? ಹೆಣ್ಣು ಗಂಡ, ಏ ಮುಚ್ಚೋ ಮಧಾಂಧ, ಹೆಣ್ಣೋ ಗಂಡೋ?
ಇದು ನೋಡ್ಕೊಂಡ್ ಬಂದಿದ್ದೀವಿ. ಒಂತ ಏನಾಕ ನಮ್ಮ ಅಪ್ಪ ಅಮ್ಮನೇ ಮದ ಅಂತ ಅಂದಿಲ್ಲ, ಈಗ ಮಿಂಟ್ರಿ ಹುಟ್ಟಿಲ್ಲ ನಾನು. ಹಾ ಹೇಳಿ.
ಹೆಣ್ಣೋ ಗಂಡ ನೀನ್ ನೋಡ್ಕೊಂಬರಕ್ ಹೋಗಿದ್ದು, ನೀವ್ ಹೆಣ್ಣಿನ ಕಡೆ ಅಲ್ವನೋ?
ಹಾ ಕರೆ, ನಂಗೆ ಗೊತ್ತಾಗ್ಲಿಲ್ಲ ಸ್ವಾಮಿ.
ಯಾಕೋ ಮಧಾಂಧ?
ಅಯ್ಯೋ ನಿನ್ ತಾಯಿನಾಕ ಬೈಯೋ, ಎಷ್ಟು ಬೈತ್ಯ
ಹಾ
ಅಯ್ಯೋ ನಿನ್ ತಾಯಿನಾಕ. ಲಾಸ್ಟಿಗೆ ಹೋದ್ರು ನನ್ನ ಕೈ ಮೇಲೆ ಹೋಗೋದು ನನ್ನ ಮಗನೇ ತಿಕ್ಲಸ್ತಿ ಯಾಕೆ ನನ್ನ ಹಿಂಗೆ ಅಯ್ಯೋ ಅನ್ನಿಸ್ತೀನಿ ನೀನ್ ನಮ್ಮ. ಹಾ, ಹೇಳಿ ಸ್ವಾಮಿ.
ವಾ ನೀನು
ಹಾ
ಹಿಮಾಲಯ ಪರ್ವತದಿಂದ ಬರ್ಬೇಕಾದ್ರೆ ನಾನು ನಿಂಗೆ ಒಳ್ಳೇದೆಲ್ಲ ಮಾಡಿ ತಿರ್ಗಾ ನಡ್ಕೊಂಡು ಬಂದು ನಾನು ತುಮಕೂರಿಗೆ ಬಂದು ನಿನ್ನ ಊರಿಗೆ ಬಂದು ನಿಮ್ಗೆಲ್ಲ ಒಳ್ಳೆ ರಾಜಕೀಯದಲ್ಲಿ ಎಲ್ಲ ಒಳ್ಳೇದು ಮಾಡ್ಲಿ. ನಿನ್ನ ಮನೆತನದ ಮದುವೆ ಮುಂಜಿ ಕಾರ್ಯ ಮುಂದ ಮಂತು ಮಠ ಮಠ ಮಾರಿಯ ಕೆಲವು ಕೆಲವು ಒಳ್ಳೇದು ಮಾಡಿ ನಿಂಗೆ ವ್ಯಾಪಾರ ಎಲ್ಲ ಚೆನ್ನಾಗಿ ಮಾಡಿ ನಿಂಗೆ ಹೋಗೋ ದಾರಿಯಲ್ಲಿ ವಿದ್ಯೆ ವಿಘ್ನ ವಿನಾಶಕವನ್ನೆಲ್ಲ ಮಾಡಿ ವಿದ್ಯೆ ಆರೋಗ್ಯ ಸಕಲ ಸೌಭಾಗ್ಯ ಮಾಡಿಕೊಂಡು ನಿಂಗೆಲ್ಲವನ್ನು ಮಾಡಿಕೊಂಡು ನಿಂಗೆಲ್ಲ ಮಾತಾಡ್ಬೇಕಾದ್ರೆ ನಿಂಗೆ.
ಅಯ್ಯೋ ತಾಯಿನಾಕ ಒಂದೂ ಗೊತ್ತಾಗ್ತಾ ಇಲ್ಲ ಹೇಳ್ತಾರ ಈ ಸೂಳೆ ಮಕ್ಳು.
ನೀವು give respect to take respect. ನೀವು ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಬೇಕು. ಯಾಕೆ ಗೊತ್ತಾ? ಓ ಅಂತಂದ್ರೆ ಏನು? ನಾಯ ನಾವು. ಓಯ್ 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 ಅಂದ್ರೆ ಏನಂತ ಅರ್ಥ? ನಾಯಿ ಅಂತನಾ?
ಇವರು ಇಲ್ಲಿ ನಾವು ಚೀಟಿಗೆ ದುಡ್ಡಿಲ್ಲ, ಆಮೇಲೆ ಈ ಸಂಘ ಒಂದೇ ಸಲ ಬಂದವು ಇಲ್ಲಿ ನನಗೆ ಸಿಗೋ ಬೂದಿ ಇಟ್ಟಾಡ್ತೈತೆ. ಹಂಗಾಗಿ ನೀವು
ಏನ್ ಏನಕ್ಕೆ ದುಡ್ಡಿಲ್ಲ? ಬಿ ಪಿ ಅಂದ್ರೆ ಏನು?
ಹ್ಮ್ ಇದು ಚೀಟಿ ಚೀಟಿ
ಚೀಟಿ.
ಚೀಟಿಗೆ ದುಡ್ಡು ಹದಿನೈದನೇ ತಾರೀಕು ಇವತ್ತು ಚೀಟಿಗೆ ದುಡ್ಡು ಹಂಚ್ಬೇಕು. ಆಮೇಲೆ ಇದು ಅಲ್ಲಿ ಮಾರ್ಕೆಟ್ ಆಗಿ ಒಂದ್ ಅರವತ್ತು ರೇಟ್ ಹಾಕಿದ್ರೆ ಹದಿನೈದು ಐನೂರು ರೂಪಾಯಿ ಫೈನ್ ಹಾಕ್ತಾರೆ. ಹಂಗಾಗಿ ಇಲ್ಲಿ ಸಂಘ ಐತೆ. ಹಂಗಾಗಿ ನೀವು ಮನಸಾರ ಯಾರನ್ನ ತುಂಬಿಸ್ಕೊಂಡ್ಬಿಟ್ರಿ ನೀವು ನನ್ಗೆ ಯಾಕೆ ಮಾಡ್ತೀರ? ತಾಯಿನ ಹಾಕ್ತಾರ ನಮ್ಮ ಅಜ್ಜಿ ಅಜ್ಜಿಗೆ ಅರಿವೆ ಕಾಟ ಆದ್ರೆ ಮಗಳಿಗೆ ಮಿಂಡ್ರು ಕಾಟ ಅನ್ನಂಗೆ.
ಹಲೋ, ಒಂದ್ ನಿಮಿಷ. ಹಲೋ ಚಿನ್ನು, ಒಂದ್ ನಿಮಿಷ ನೀವು ಕೇಳಿಸ್ಕೊಳ್ಳಿ. ಈಗ ನಿಮ್ಗೆ ಎಷ್ಟು ಅಮೌಂಟ್ ಬೇಕಿತ್ತು?
ನಮ್ಗೇನು ಬೇಡ,
ಮತ್ತೀಗ ಪ್ರಾಬ್ಲಮ್ ಆಗಿದೆ, ಚೀಟಿ ಕಾಸು ಹಂಚ್ಬೇಕು ಅಂತೀರಾ? ಅಮೌಂಟ್ ಏನೋ ಬೇಕಿತ್ತ ಅಂದ್ರೆ ಬೇಡ ಅಂತೀರ.
ಏನು ಬೇಡ. ನಾವು ಯಾರು ಯಾರು ಯಾರ ಹತ್ರ ಇಸ್ಕೊಳ್ಳಲ್ಲ. ಇಲ್ಲೇನು ಒಡೆ ಪಡೆ ತಗೊಂಡಾಗ ಅಡಕ್ಕಿ ಕಟ್ಕೊಂತೀವ್ರಿ.
ಹಾ, ತುಂಬಾ ಒಡವೆ ಇದೆಯಾ ನಿಮ್ಮ ಹತ್ರ?
ಹ್ಮ್ ಇಲ್ಲ ಸ್ವಲ್ಪ ನಮ್ ಬೆಳಿಗ್ಗೆ ಅಂದ್ರೆ ನೀರ್ ಕುಡ್ದಿಲ್ಲ. ಆ ಯಾರಿಗನ ನಮ್ದು ವ್ಯಾಪ್ತಿ ಪ್ರದೇಶ ದೂರ ಆಯ್ತು ನಮ್ದು.
ಅಲ್ಲ, ನಿಮ್ದು ವ್ಯಾಪ್ತಿ ಪ್ರದೇಶದಿಂದ ದೂರ ಇರ್ಲಿ. ನಮ್ಮ ಹಸ್ಬೆಂಡು ತೀರೋಗಿದ್ರಲ್ಲ, ಅದಕ್ಕೆ ನಾನು ನಿಮ್ ಜೊತೆ ಒಂದ್ ಸ್ವಲ್ಪ ಮಾತಾಡೋಣ, ಕಾಲ ಕಳ್ಕೊಳ್ಳೋಣ.
ಹಾ
ನೀವು ಕಾಮಿಡಿಯಾಗಿ ಮಾತಾಡ್ತೀರಲ್ವಾ?
ನಿಮ್ಗೆ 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 ಯಾರನ್ನ ಇಷ್ಟ ಬಂದ್ರು ಅವ್ರ ಕಡೆಗೆ ಫೋನ್ ಮಾಡ್ಕೊಂಡು ಅವ್ರು ಇದನ್ ಮಾಡ್ಕೊಂಡ್ರಿ.
ನಮ್ಗೆ ಇಷ್ಟ ಬಂದಿರೋರ್ ಜೊತೆನೇ ರೀ ನಾವು ಮಾತಾಡ್ತಾ ಇರೋದು.
ನಮ್ಗೆ
ನೀವು ನಮ್ಗೆ ಇಷ್ಟ ಆಗಿರೋದ್ ನೀವು ನಮ್ಗೆ ಇಷ್ಟ ಆಗಿರೋದಕ್ಕೆ ತಾನೇ ನಾವು ನಿಮ್ ಜೊತೆ ಮಾತಾಡ್ತಾ ಇರೋದು.
ಆ ನಮ್ದು ಇದು ಡ್ರಾಯರ್ ಒಳಗಡೆ ಹರಿದೋಗಿದೆ ನಮ್ದು. ನೀವು ನಿಮ್ಮ ಹತ್ರ ಮಾತಾಡಕ್ಕೆ ನಮ್ಮ ಹತ್ರ ಇದು ವ್ಯವಸ್ಥೆ ಆದ ಟೈಮ್ಗಳು ಕಮ್ಮಿ ಆಗ್ಯಾವೆ.
ಬನ್ನಿ, ತುಮ್ ನಮ್ಮ ಮನೆಗೆ ಬನ್ನಿ, ಅಲ್ಲಿ ಕೂತ್ಕೊಂಡು ಮಾತಾಡೋಣ.
ಹಾ
ಸುಮ್ಮನೆ ಏನಕ್ಕೆ ಫೋನಲ್ಲಿ? ನೀವು ಬರ್ತೀರಾ ಇವತ್ತು?
ಇಲ್ಲ, ನಾವು ಬರೋದಿಲ್ಲ, ನಮಗೆ ಫೋನ್ ಮಾಡಬೇಡಿ.
ಇಲ್ಲ, ಆ ಥರ ಆಗೋದಿಲ್ಲ. ನಾನು ಫೋನ್ ಮಾಡಲೇಬೇಕು. ಯಾಕೆ ಗೊತ್ತಾ? ನಾನು ನಿಮ್ಮನ್ನ ನೋಡಲೇಬೇಕು, ನಿಮ್ಮನ್ನ ಮೀಟ್ ಮಾಡಲೇಬೇಕು.
ಹಾ ಹಾ
ಆ ಥರ ಆಗಲ್ಲ, ನಾನು ನಿಮ್ಮನ್ನ ನೋಡಲೇಬೇಕು. ಆ ಥರ ಬಿಡಿ ಅದೆಲ್ಲ.
ಹಾ
ನಾನು ನಿಮ್ಮನ್ನ ಮಾತಾಡಿಸ್ಲೇಬೇಕು. ಇಲ್ಲ ನೀವಾಗ ನೀವು ಬರ್ತೀರಾ, ಇಲ್ಲ ನಾನಾಗಿ ನಿಮ್ಮ ಮನೆ ಹತ್ರ ಬಂದ್ರೆ ಬಂದ್ರೆ ಅದೇ ನಾವು ಡ್ಯೂಟಿ ಮುಗಿಸ್ಕೊಂಡು ಬರ್ತೀನಿ.
ಹಾ
ಬೇಕಾದ್ರೆ ನಿಮ್ಮ ಮನೇಲಿ ಇದ್ದು ಬೇಕಾದ್ರೆ ಮಾರ್ನಿಂಗ್ ಬೇಕಾದ್ರೆ ಇದು ಬರ್ತೀನಿ.
ಮಾರ್ನಿಂಗ್ ಡ್ಯೂಟಿಗಳ ಮುಗಿಸ್ಕೊಂಡ್ ಬಂದ್ರೆ ಇಲ್ಲಿ ನೀವು ಅಡಿಯಲ್ಲಿ ಮನಿಕಬೇಕಾಗುತ್ತೆ, ಮಂಚದ ಅಡಿಯಲ್ಲಿ.
ಯಾಕೆ?
ಜಾಗಗಳು ನಮ್ಮ ಹತ್ರಗಳು ನಮ್ಮ ಹತ್ರಗಳು ಕಮ್ಮಿಗಳಿದೆ, ಹಾಗಾಗಿ ನಮ್ಮ ಹತ್ರ ಮಂಚಗಳು ಇದೆ, ಆಮೇಲೆ ಅಡಿಗೆ ಮನಕಬೇಕಾಗುತ್ತೆ. ನಮ್ದು ಮಳೆ ಬಂದ್ರೆ ತೊಟ್ಟುತ್ತೆ ಇದು ನೀರು ಸೀಟ್ನಡಲ್ಲಿ.
ಹಾಂ.
ಹಾಗಾಗಿ ನೀವು ಎಲ್ಲ ಯಾರು ಬೇರೆ ನಿಮ್ಮ ಬರೇ ಗಂಡ್ಕತ್ತೋದರೆ ಮಾಡ್ತಿರಲ್ಲ ನೀವು ತಾಯಿನ. ನಿಮ್ಮ.
ಸರ್, ನಾನು ಅಶ್ವಿನಿ ಅಂತ ಇಂಜಿನಿಯರ್.
ಹಾ
ನಿಮ್ ರೆಕಾರ್ಡಿಂಗ್ ಎಲ್ಲ ತುಂಬಾ ಆಲ್ಮೋಸ್ಟ್ ಎಲ್ಲ ಕೇಳಿದೀನಿ ಸರ್.
ಹಾ
ತುಂಬಾ ಚೆನ್ನಾಗಿ ಮಾತಾಡ್ತೀರಾ ಸರ್ ನೀವು.
ನಾಲ್ಗೆ ಕೊಟ್ರೆ ದೇವ್ರು ಮಾತಾಡೋದಕ್ಕೆ ಅಲ್ವರ ಅಕ್ಕಾರೆ.
ತಮ್ಮ ಧರ್ಮಪತ್ನಿ ಎಲ್ಲ ಚೆನ್ನಾಗಿದ್ದಾರಾ ಸರ್?
ಎಲ್ಲ ಚೆನ್ನಾಗಿದ್ದಾರೆ ಸ್ವಾಮಿ. ಅದೇ ಬಿಸಿಲು ಎತ್ಲು ಬದುಕು ಬದುಕು ಇಲ್ಲ.
ಈ ಬೇಸಿಗೆ ಅಲ್ವಾ? ನಿಮ್ದು ಹಳ್ಳಿನಾ ಸರ್?
ಆ
ಅಲ್ಲ, ನೀವು ಹಳ್ಳಿಯಲ್ಲೇ ಇರೋದು ಒಂದೇ.
ಓ ಹಳ್ಳಿ ಹಳ್ಳಿಲೇ ಸ್ವಾಮಿ ಇರೋದು, ಹಳ್ಳಿ ಬಳ್ಳಾಪುರ ಅಂತ.
ಸ್ವಾಮಿ ಅಲ್ಲ ನಾನು, ಮೇಡಮ್ ಅಶ್ವಿನಿ. ಅಶ್ವಿನಿ.
ಅಶ್ವಿನಿ ಮೇಡಮ್.
ನಾವು ಕಷ್ಟ ಸುಖ ಯಾರ ಹತ್ರ ಹೇಳ್ಕೊಳ್ಳೋಣ ಸರ್? ನಮ್ಮ ನಮ್ಮ ಯಜಮಾನ್ರು ಬೇರೆ ತೀರೋಗಿದ್ದೀರ ಸರ್.
ಅಯ್ಯೋ ನಮ್ಮನ್ನ ಅಯ್ಯೋ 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 ನಮ್ಮ ಕರ್ಮ ಇದು ಏನ್ ಮಾಡೋದು ಅಂತ. ಯಜಮಾನ್ರು ತೀರೋಗಿರೋದಕ್ಕೆ ಬಿಟ್ರಿ ಯಾರನ ಒಬ್ರನ ನಮ್ ಸಂಬಂಧಿಕರಾಗ್ಲಿ ಒಬ್ರನ ಮಾಡಿಲ್ವಲ್ಲ. ಏನ್ ನರಸಿಂಹರಾಜು ಚೆನ್ನಾಗಿದ್ದೀಯಾ, ನಾನ್ ನಿಮ್ಮ ಅಕ್ಕ ನಿನ್ ತಂಗಿ, ಯಜಮಾನ್ರು ಇಲ್ದಾರೆ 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 ಅಂತ ಅಂತ ಅಂದ್ಬಿಟ್ಟು ಸತ್ಯವಾಗ್ಲು ನಮ್ ಮನೆಗೆ ಹೆಂಗಸ್ರು ದಿಕ್ಕಾಪಾಲ ಗುಡಗಂಗ ಆಗೋಯ್ತಿ. ಇನ್ನೆಷ್ಟು ಏನ್ ಮಾಡೋಣ ಅಕ್ಕ, ನಾನು ಯಜಮಾನ್ರಿಲ್ಲ ನನಗೂ ಅಲ್ಲ ಸೊ ಇದೇನು ಬರೇ ಇವ್ರು ಯಜಮಾನ್ರಿಲ್ದಾರೆ ಮಾಡ್ತಾರಕ್ಕ ನನ್ಗೆ.
ಆ ನಮ್ಮ ಯಜಮಾನ್ರು ಸತ್ತಾಗ ಎರಡು ವರ್ಷ ಆಯ್ತು
ನನ್ಗೆ ಅಲ್ಲಿಗೆ ಬಿಟ್ಬಿಡ್ರಿ, ಅದ ಅಲ್ಲಿಗೆ ಪೂರ್ತಿ ಬಿಟ್ಬಿಡಿ. ನಾನು ಯಾವ ನಂಬರಿಗೆ ಮಾಡಿದ್ರೆ ನೋಡ್ಬಿಟ್ಟು ಮಾಡಿ ಆಮೇಲೆ.
ಸರ್. ನಾನೇನ್ ರಾಂಗ್ ನಂಬರ್ ಏನ್ ಮಾಡಿಲ್ಲ
ಸೊ ಯಜಮಾನ್ರುಗಳು ಬೇಡ ನಮ್ಗೆ ಎಲ್ಲ. ಇದೆಂತದು ಈ ಮದ್ವೆ ಆಗಿರೋರ್ ಏನ್ ಹೇಳ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನಂಗೆ. ಹ್ಮ್ ಮದ್ವೆ ಆಗಿರೋದು ಬಿಟ್ಟು ಇದು ಇದ್ರ ಅದನ್ನ ಹೇಳಲೇಬೇಡ್ರಿ ನನ್ಗೇನ್.
ಸರ್. ನಮ್ಮ ಯಜಮಾನ್ರು ಸತ್ತೋದ್ರು
ಏನು ಕಷ್ಟ ಸುಖ ಮಾಡಕ್ ಏನ್ ನಾವ್ ಇವ್ರ ಇದು ಅಂತದು ಏನ್ ಮನೆ ಹಾಕ್ಸ್ಕೊಡ್ಬೇಕ, ನಾವು ಎಮ್ ಎಲ್ ಕೆಲಸ ಆಗಿದ್ದೀವ ಅಥವಾ ಅಲ್ಲ ಏನೇನೋ ಇದು ಜಿಲ್ಲಾ ಕೆಲಸ ಆಗಿದ್ವಿ.
ಸರ್. ನನ್ಗೆ ಯಾವ ನೀವು loan pan M L A loan ಮನೆ ಗ್ರಾಂಟು ಅವೇನ್ ಹಾಕ್ಸ್ಕೊಳಕ್ ಹೋಗ್ಬೇಡ್ರಿ
ಓ ಆಮೇಲೆ ಅದೇನೋ ಇದು ತಿಂಗಳಿಗೆ ಇದು ಎಂತದ ದುಡ್ಡು ಬಂದಿತ್ತಲ್ಲ ಗಂಡಂತಾರೆ, ಅದನ್ನ ಮಾಡಿಸ್ಕೊಡಾರ ನಾವು. ನಾವೇನ್ ಬರೇ ಅವರೇ ಮಾಡ್ತಿರಲ್ಲ ಅಂತ ಕೇಳಮ್ಮ, ನೀವು ಬರೇ ಅವರೇ ಮಾಡ್ತಿರಲ್ಲ ನೀ
ಸರ್. ಸರ್, ನನಗೆ ತಿಂಗಳಿಗೆ ಎರಡು ಲಕ್ಷ ತನಕ ವರಮಾನ ಐತೆ, ನನಗೆ ಸಂಬಳ ಬರುತ್ತೆ
ಮತ್ ಚೆನ್ನಾಗಿರುವಾಗ ಅದ್ರಾಗ ಏನೈತೆ? ಅಯ್ಯೋ ನೀನು ಗಂಡ ಏನೋ ಅವ್ರ ಹಣೆ ಬರ, ಅವ್ ಅಣ್ಣರ್ ಅವ್ ಅಣ್ಣರ ಹಣೆ ಬರ ಹಂಗಿತ್ತೇನೋ ನನಗೆ.
ಸರ್. ನಾನ್ ಮಾಡಿದ್ದು ನಿಮ್ ಹತ್ರ ದುಡ್ಡು
ಮುಂದಕ್ಕೆ ನನಗೆ ಬರೀ ಅದೇ ಇಪ್ಪತ್ತೈದನೇ ಗಂಡಿಲ್ದಾರ ಮಾಡ್ಯವ್ರೆ ಈ ಬೆಳಿಗ್ಗೆ.
ಅ- ನಾವೇನ್ ನಿಮ್ ಹತ್ರ ದುಡ್ಡು ಕೇಳ್ಬೇಕು ಕಾಸು ಕೇಳ್ಬೇಕು ಅಂತ ಏನ್ ಮಾಡಿಲ್ಲ ಸರ್.
ಅದೇ ಜಾಗ ಹೋಗ್ತಿದೆ ಅಂತ ನಾವು ಹೇಳೋದು. ಬೆಳಿಗ್ಗೆ ಬೇರೆ ಇದೇ ಜಾಗದಲ್ಲೇ ಮಾಡಿದ್ರು, ಇದೇ ಜಾಗ ಹೋಗ್ತಿದೆ ಅಂತ ನನಗೆ ಮುಂಗನ್ಸ್ ಅಷ್ಟೇ.
ಸರ್ ನೀವ್ ಏನ್ ಈ ತರ ಮಾತಾಡ್ತೀರಾ? ನಾವು ಗಂಡ ಸತ್ತೋದವ್ರು ಗಂಡ ಸತ್ತೋದವ್ರು ಅಂತ ಅವಮಾನಿಸ್ತಿದ್ದೀರಾ ನೀವು.
ಅಲ್ಲಕ್ಕ ನಾನು ಅದಲ್ಲ, ಇದು
ಇಲ್ಲ ಈಗ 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 ತಡೀರಿ, ಈಗ ಈಗ ನಿಮ್ ಹೆಂಡತಿ ಸತ್ತೋಗ್ರ ಅಂತ ನಾವು ನಮ್ ನೀವು ದೇವ್ರ ಹತ್ರ ಕೇಳ್ಕೊಂಡ್ ಬಂದಿರ್ತೀರ, ನಮ್ ಹೆಂಡತಿ ಸತ್ತೋಗ್ಲಿ ನನ್ ಗಂಡ ಸತ್ತೋಗ್ಲಿ ಅಂತ ಕೇಳ್ಕೊಂಡ್ ಬಂದಿರ್ತೀರಾ ನೀವು?
ಮಾತ್ರೆ ಬೇರೆ ಮುಗ್ದು
ಹಾ
ಯಾಕೆ
ಹಲೋ
ಯಾ ಕರ್ಮ ಅಂತ ನೋಡೋಣ ನಾವು.
ಹಲೋ ಸರ್,
ನೀರ್ ಮುಟ್ಟಿನೇನೋ ಹೊರಗಡೆಗೆ ಹೋಗಿದ್ದು ಮರ್ತೆ. ಹಲೋ
ಹಲೋ
ಹೇಳ್ರಿ ಇವ್ರೆ ಅಕ್ಕ.
ಅಲ್ಲ, ನೀವು ನಾವು ದೇವ್ರ ಹತ್ರ ಕೇಳ ನಮ್ ಗಂಡ ನಮ್ಮ ಯಜಮಾನ ಸತ್ತೋಗ್ಲಿ ಜಲ್ದಿ, ನಮ್ಮ ಅಮ್ಮ ಸತ್ತೋಗ್ಲಿ, ನಮ್ಮ ಅಪ್ಪ ಸತ್ತೋಗ್ಲಿ ಅಂತ ಕೇಳ್ಕೊಂಡ್ ಬಂದಿರ್ತೀವ ನಾವು.
ಹ್ಮ್ ನನಗೆ ಹೊರಗಡೆಗೆ ಹೋಗಿದ್ದು ತಿಕ್ಕ ತೊಳ್ಕೊಂಡ ಹೆಂಗಪ್ಪ ನಾನು ಹೇಳ್ರಿ.
ಅಲ್ಲ ಸರ್, ದೇವ್ರ ಹತ್ರ ನಾವು ಕೇಳ್ಕೊಂಡ್ ಬಂದಿರ್ತೀವ ನಾವು.
ಹೆಂಗ ಅವ್ರ ಹಣೆ ಬರದು, ನಮ್ಮ ಹಣೆ ಬರ ಹಿಂಗೆ, ನಿಮ್ ಹಣೆ ಬರ ಹಂಗೆ.
ಮತ್ತೀಗ ಈಗ ಏಕ್ದಮ್ ಎಲ್ಲ ಸರ್, ಏಕ್ದಮ್ ನೀವು ಸತ್ತೋಗ್ಬಿಟ್ರೆ ಏನ್ ಮಾಡ್ತೀರಾ ಸರ್?
ಅದೇನ್ ನಿಮ್ ಇವ್ರೆ ಅಕ್ಕ, ನಾವು ಅದನ್ನೆಲ್ಲ ನಾವ್ಯಾಕೆ ಸತ್ತು ಹೋಗ್ತೀವೋ ಯಾರಿಗ್ ಗೊತ್ತು, ನೀವ್ ಯಾಕೆ ಸತ್ತು ಹೋಗ್ತೀರೋ ನಿಮ್ಗೆ ಹೆಂಗ್ ಗೊತ್ತು?
ಹಾ ಅಲ್ಲ ಸರ್, ಈಗ ಈಗ ಮನ್ಗಿರೋರು ಬೆಳಗ್ಗೆ ಎದ್ದೇಳ್ತಾರ ಇಲ್ಲ ಗೊತ್ತಿಲ್ಲ, ಇನ್ನು ಅರ್ಧ ಗಂಟೆ ಎದ್ದೇಳ್ತಾರ. ಈಗ ನೀವು ಓಡಾಡ್ತಾ ಇರ್ತೀರಾ, ಅಲ್ಲಿ ನಿಂತಿರ್ತೀರಾ, ಬಸ್ ಬಂದ್ ಗುದ್ಬಿಡ್ತಪ್ಪ, ನಿಮ್ಗೆ ಸತ್ತೋಗ್ಬಿಡ್ತೀರಾ, ಏನ್ ಮಾಡ್ತೀರಾ ಸರ್ ಅವಾಗ?
ಓಯ್ ಹೆಂಗನಾಗ್ಲಿ ಗುದ್ಲಿ ಏನಾಗ್ಲಿ ಅದು ನೀನ್ ಯಾಕೆ ಹೇಳ್ತೀಯ? ನಿನ್ ನೋಡ್ಕ ನಿಂದು ಗಂಡ್ ಸತ್ತೋದ್ರ ಮತ್ತೆ
ಅಲ್ಲ ಅಲ್ಲ ಸರ್, ದಯವಿಟ್ಟು ನೀವು ತಪ್ಪು ತಿಳ್ಕೊಂಬೇಡಿ, ನಮ್ಮ ಯಜಮಾನು ಸತ್ತೋಗ್ಬಿಟ್ರಲ್ಲ ಸರ್, ಈಗ ಏನ್ ಮಾಡ್ಬೇಕು ನಾವು?
ಸೊಳ್ಳೆ ಗುಡ್ ನೈಟ್ ಸೊಳ್ಳೆ ಬತ್ತಿನ ಹಚ್ಕೊಂಡು ಮನೆ ಕಳ್ರಿ ರಗ್ ಓದ್ಕೊಂಡು ಯಾವ್ದನ ದೇವ್ರ ಕತೆ ಹಾಕೊಂಡು ಟಿವಿಯಾಗ ನೋಡ್ರಿ, ಮಕ್ಕಳನ್ನೇ ಗಂಡ ಅಂತ ತಿಳ್ಕೊಂಡು ಮಕ್ಕಳು ಮರಿನೇ ಗಂಡ ಅಂತ ತಿಳ್ಕೊಂಡು ಬಾಳ್ವೆ ಮಾಡ್ಕೊಂಡು ಹೋಗ್ರಿ.
ನೀವು ಹೊಚ್ಕೊಂತೀರಲ್ವಾ ಸರ್ ಮನೆಯಲ್ಲಿ?
ನಾವೇನು ಓದ್ಕೊಂಡ್ ರಗ್ಗು ಮಕ್ಳು
ಅಲ್ಲಲ್ಲ, ಒಂದ್ ನಿಮಿಷ ಹೇಳೋದಿಲ್ಲ, ಸೊಳ್ಳೆ ಬತ್ತಿನ ಗುಡ್ ನೈಟ್ ಏನ್ ಹಾಕೊಂಡ್ ಗೊಬ್ಬರ ಹಾಕೊಂಡ್ ಮನೆ ಕಂತೀರಲ್ವ ನೀವುನು?
ಅಯ್ಯೋ ಅವೋ ಸೆಕೆಗೆ
ಅವೆಲ್ಲ ಈಗ ಅವೆಲ್ಲ ಮಡಿಕೊಂಡು ನೀವು ಆ ಗೊಲ್ರಟ್ಟಿ ಗೊಲ್ರ ಮುಂತಕ್ ಹೋಗಿದ್ರಿಲ್ವ ಸರ್ ಮೊನ್ನೆ ನೀವು?
ಓ ಓ ಏನ್ ಮಾಡ ಆ
ಗೊಲ್ರಟ್ಟಿ ಗೊಲ್ರ ಮುಂತಕ್ ಹೋಗಿರ್ಲಿಲ್ವ ಸರ್ ನೀವು?
ಐ ಇವ್ರು ಯಾರು?
ಬರ್ತಾನೆ.
ಎಲ್ಲ ನಾವು ಹೇಳಂಗಿಲ್ಲ, ನಾನು ದೇವಿನ ಆರಾಧನೆ ಮಾಡ್ಕೊಂಡಿದ್ದೀವಿ.
ಹಾಸನ ಹಾಸನ ಹತ್ರ ಅಂತಣ್ಣ.
ಹೌದಾ?
ಮಾತಾಡಬೇಕು ಅಂದು ಯಾರು ಅಂದರು, ನಮ್ಮ ಸ್ವಾಮಿಗಳು ಅಂದೆ.
ಹಾಂ, ಕೊಡು ಮಾತಾಡೋಣ, ಅದಕ್ಕೇನಂತೆ.
ಮಾತಾಡ್ ಹ್ಞೂ ಆಯಿತು ಸ್ವಾಮಿ, ಆಯಿತು. ಇದು ಕೊಡ್ತೀನಿ ನೋಡಿ, ತಗೊಳ್ಳಿ ಸ್ವಾಮಿ, ಮಾತಾಡಿ.
ಹಾಂ.
ಹಲೋ,
ಹಲೋ, ಹೇಳಿ.
ನಮಸ್ತೆ, ಗುರುಭ್ಯೋ ನಮಃ.
ನಮಸ್ತೆ. ಹಾಂ, ಹೇಳಿ.
ಸರ್ವಮಂಗಳ ಮಾಂಗಲ್ಯೆ
ಹಾಂ.
ಶಿವೇ ಸರ್ವಾರ್ಥ ಸಾಧಿಕೆ ಹಾಂ,
ಹ್ಞೂ ಆಯಿತು ಆಯಿತು ಸ್ವಾಮಿ.
ಶರಣ್ಯೇ ತ್ರ್ಯಂಬಕೆ ಗೌರಿ
ನಾರಾಯಣ ನಮೋಸ್ತುತೆ.
ನಾರಾಯಣಿ ನಮೋಸ್ತುತೆ ಅಲ್ವಾ?
ಹೌದು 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 ಹೌದು.
ಈಗ ನಾವು ಒಂದು ಚಂಡಿಕಾ ಯಾಗವನ್ನು ಮಾಡ್ತಿದ್ದೇವೆ ಸ್ವಾಮಿಗಳೇ.
ಹಾಂ
ನಿಮ್ಮ ಹೆಸರು ನಮ್ಮದೇ ಗೊತ್ತಾಗ್ಲಿಲ್ಲ.
ಹಾಂ ರಂಗಸ್ವಾಮಿ ಅಂತ.
ರಂಗಸ್ವಾಮಿ, ನಿಮ್ಮ ರಾಶಿ ನಕ್ಷತ್ರ ಏನಾದ್ರು ತಿಳಿದಿದೆಯಾ ನಿಮಗೆ?
ಹಾಂ, ತುಲಾರಾಶಿ.
ತುಲಾ ರಾಶಿ.
ಹಾಂ.
ಯಾವ ನಕ್ಷತ್ರ?
ನಕ್ಷತ್ರ ಮರ್ತ್ಬಿಟ್ಟಿದ್ದೀನಿ.
ಅಲ್ಲ ಸ್ವಾಮಿ, ನೀವೇ ಒಬ್ಬ ದೇವಿ ಆರಾಧಕರಾಗಿ, ಅಲ್ಲ ಅಲ್ಲ, ನೀವು ಇದನ್ನ ತಿಳ್ಕೊಳ್ಳಿ, ನೀವೇ ದೇವಿ ಆರಾಧಕರಾಗಿ ಈಗ ನಿಮ್ಮ ನಕ್ಷತ್ರ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಈಗ ಜನ ನಿಮ್ ನಂಬಿ ಹೇಗ್ ಬರ್ತಾರೆ ದೇವಸ್ಥಾನ ಹತ್ರ
ಹೌದು ಹೌದು ಹೌದು. ಹಾಂ ಹಾಂ ಹೇಳಿ. ಹೌದು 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 ಹೌದು.
ಅಲ್ವಾ? ಅಲ್ಲ, ನೀವೇ ಒಂದ್ ಸ್ವಲ್ಪ ಇದನ್ನ ಯೋಚನೆ ಮಾಡಿ. ನೀವು ಒಬ್ಬ ದೇವಿ ಪೂಜಿಸ್ತಾ ಇದ್ದೀರಲ್ವಾ?
ಹಾಂ ಹೌದೌದು
ಯಾವ್ದು ನಾನು ಹೇಳ್ತೀನಿ ಕೇಳಿ, ನೀವು ಪೂಜಿಸತಕ್ಕಂಥ ದೇವರು ದೊಡ್ಡಮ್ಮ,
ಹೌದು, ದೊಡ್ಡಮ್ಮ ಚಿಕ್ಕಮ್ಮ.
ದೊಡ್ಡಮ್ಮ ಚಿಕ್ಕಮ್ಮ ಅಲ್ವಾ?
ಹಾಂ ಹೌದು ಹೌದು ಹೌದು
ಹಾ, ನೀವು ದೊಡ್ಡಮ್ಮ ಚಿಕ್ಕಮ್ಮ ಅಂತ ತಾಯಿ ಅಂತ ಪೂಜಿಸ್ಕೊಂತ ನೀವು ಪೂ ಆರಾಧಕರು, ಆ ದೇವಸ್ಥಾನಕ್ಕೆ ಪ್ರಧಾನ ಅರ್ಚಕರು ಬೇರೆ ಆಗಿದ್ದೀರಿ ನೀವು.
ಹೌದು ಹೌದು.
ನಿಮ್ಮ ನಾಕ್ಷಿ ರಾಶಿ ನಕ್ಷತ್ರ ನಿಮಗೆ ಗೊತ್ತಿಲ್ಲ ಅಂತಂದ್ರೆ ಮತ್ತೆ ಇನ್ನು ಬಂದಿರೋ ಜನಕ್ಕೆ ನೀವೇನ್ ಮಾಡ್ತೀರಾ? ಏನ್ ಒಳ್ಳೇದ್ ಮಾಡ್ತೀರಾ? ಆನ್ಸರ್ ಮೀ ಆನ್ಸರ್ ಮಾಡಿ.
ಅಲ್ಲ ನಾವು ಅದು
ಏನಕ್ಕೆ ನೀವು ಆನ್ಸರ್ ಮಾಡ್ತಾ ಇಲ್ಲ?
ಓ ಅದು ಗೊತ್ತು.
ಗೊತ್ ಗೊತ್ತು ಅಲ್ಲ, ನೀವು ಮಾತಾಡ್ಬೇಕು ನಿಮ್ಗೆ.
ಹಾಂ ಹೌದು ಹೇಳಿ.
ಹಾ, ನಿಮ್ಮ ರಾಶಿ ನಕ್ಷತ್ರನೇ ಗೊತ್ತಿಲ್ಲ ಅಂದ್ರೆ ಬಂದಿರೋ ಜನಕ್ಕೆ ನೀವೇನು ನೀವು ಒಳ್ಳೇದ್ ಮಾಡ್ತೀರಾ? ಏನು ನೀವು ಅರ್ಚನೆ ಮಾಡ್ತೀರಾ? ಅರ್ಚನೆ ಮಾಡ್ತೀರಾ ದೇವ್ರಿಗೆಲ್ಲ?
ಹ್ಞೂ ಮಾಡ್ತೀವಿ. ಅದು ಅವ್ರ ಆಸೆ ಮುಖಾಂತರ ಇದು ಮಾಡಿ ನಾವು ಮಾಡ್ತೀವಿ.
ಹೇಳಿ ಒಂದು ಮಂತ್ರ ಹೇಳಿ ಸ್ವಾಮಿ. ಅಲ್ಲ ಸ್ವಾಮಿ, ಒಂದು ಮಂತ್ರ ಹೇಳಿ.
ಹಾಂ, ಅವ್ರ ಆಸೆ ಮುಖಾಂತರ ನಾವು ಇದು ಮಾಡ್ತೀವಿ ಅವ್ರಿಗೆ.
ಅಲ್ಲ, ಈಗ ನಾವು ಒಂದು ಪೂಜೆ ಮಾಡಿಸ್ಬೇಕಾಗುತ್ತೆ.
ಹಾಂ
ಈಗ ಅವ್ರು ಯಾರು ಶ್ರೀನಿವಾಸ್ ವಾಸು ಅವ್ರ ಮಗನ್ಗೆ ಅವತ್ತು ಅರ್ಚನೆ ಮಾಡಿದ್ರಲ್ವಾ?
ಹಾಂ ಹೌದು.
ಆ ಅರ್ಚನೆ ಮಾಡಿರ್ತಕ್ಕಂಥವ್ರಿಗೆ ಈಗ ನಾವು ಒಂದು ಚಂಡಿಕಾ ಯಾಗವನ್ನು ದೇವ್ರಿಗೋಸ್ಕರ ಕೈ ಹಿಡಿದಿದ್ದಾರೆ.
ಹೌದಾ?
ಹಾಂ, ಹಿಡಿದಿದ್ದಾರೆ. ನೀವು ಅದ್ರ ಬಂದು ನೀವು ಅಥವಾ ಇದರಲ್ಲಿ ಕಾರ್ಯಕ್ರಮದಲ್ಲಿ ನೀವು ಪಾಲ್ಗೊಳ್ಬೇಕು.
ಹಾಂ, ಯಾವಾಗ?
ನೀವು ಒಂದು ಅರ್ಚನೆ ಮಾಡಬೇಕು. ನೀವು ದೇವ್ರಿಗೆ ನೀವು ಎಲ್ಲ ಪೂಜೆ ಎಲ್ಲ ಮಾಡಬೇಕಾಗುತ್ತೆ.
ಹೌದು ಹೌದು ಹೌದು, ಮಾಡೋಣ.
ನಾವು ನಿಮ್ಮ ನಂಬಿ ಹೆಂಗ್ ಕರ್ಕೊಂಡು ಹೋಗೋದು ನೀವೇ ಹೇಳಿ. ನೀವು ಈಗ ಎಲ್ಲ ನಿಮ್ಗೆ ಮಂತ್ರ ಬರುತ್ತೆ ತಾನೇ?
ಹ್ಞೂ, ಸ್ವಲ್ಪ ಬರುತ್ತೆ, ಮಾಡ್ತೀವಿ, ಅದೇನಿಲ್ಲ.
ಸ್ವಲ್ಪ ಸ್ವಲ್ಪ ಬರುತ್ತೆ ಅಂತ ಹೇಳ್ಬಾರ್ದು, ಸುಳ್ಳು ಹೇಳ್ಬಾರ್ದು. ನಗ್ತೀರಾ ಏನು ಹೇಳಿದ್ರು ನೀವು?
ಹೇಳಿ ಹೇಳಿ ಅಣ್ಣ, ಹೇಳಿ.
ಹಲೋ, ಸಂಸ್ಕೃತದಲ್ಲಿ ಒಂದು ಯಾವ್ದನ ಒಂದು ಎರಡು ಮಂತ್ರಗಳು ಹೇಳಿ.
ಅಲ್ಲಿ ಬಂದಾಗ ಹೇಳ್ತೀವಿ ಬಿಡಿ, ಈಗ ಹೇಳಿ ಏನು.
ಎಲ್ಲಿಗೆ ಬಂದಾಗ ಸ್ವಾಮಿ? ಏನು ವಾಸುವರೇ ಇಂಥ ಪೂ ನೀವು ಇದು ಮಾಡ್ಕೊಂಡಿದ್ದೀರಾ?
ಹಾಂ
ಅಲ್ಲ, ಸಂಸ್ಕೃತದಲ್ಲಿ ಪ್ರಧಾನ ಅರ್ಚಕರಾಗಿದ್ದಾರೆ ದೇವ್ರಿಗೆ.
ಹಾಂ ಹೇಳಿ.
ಹಳ್ಳಿ ಕಡೆ, ಹಳ್ಳಿ ಕಡೆನಾ?
ಹೌದು ಹೌದು. ಇಲ್ಲ ಇಲ್ಲ, ಇಲ್ಲಿ ಹೆಬ್ಬೂರು.
Hebbur city, smart city.
ಹಾಂ ಹಾಂ, ಹೆಬ್ಬೂರಲ್ಲಿ.
ಅಲ್ಲ, ನಿಮಗೆ ಸಂಸ್ಕೃತದಲ್ಲಿ ಏನೋ ಬರಲ್ವಾ ಮಂತ್ರಗಳು?
ಮ ಇದು ಮಾಡ್ತೀವಿ, ಪೂಜೆ ಮಾಡುವಾಗ ಸ್ವಲ್ಪ ಇದು ಮಾಡಿ ಗೊತ್ತಿರೋ ಹೇಳ್ತೀವಿ, ಇದು ಮಾಡ್ತೀವಿ.
ಅಲ್ಲ, ನಿಮಗೆ ಸಂಸ್ಕೃತದಲ್ಲಿ ಮಂತ್ರ ಬರುತ್ತೋ ಇಲ್ವೋ ಅದನ್ನ ಹೇಳಿ. ಪೂಜೆ ಮಾಡ್ತೀರಾ ಗೊತ್ತು,
ಹಾಂ ಹಾಂ
ಸಂಸ್ಕೃತದಲ್ಲಿ ನಿಮಗೆ ಬರುತ್ತೋ ಇಲ್ವೋ?
ಸ್ವಲ್ಪ ಕಲ್ತಿದ್ದೀವಿ ಅಷ್ಟೇ, ಜಾಸ್ತಿ ಇದು ಮಾಡಿಲ್ಲ.
ಹೌದಾ? ಈಗ ಒಂದು ಸ್ವಲ್ಪ ನಾವು ಯಾರೋ ಒಂದು ಇದು ಸಭೆಯಲ್ಲಿ ಪಾಲ್ಗೊಳ್ಬೇಕಾಗಿದೆ.
ಹಾಂ, ಸುಳ್ಳು ಯಾಕೆ ಹೇಳ್ಬೇಕು?
ಆಮೇಲೆ ನಾನು ಒಂದು ಸ್ವಲ್ಪ ನಿಮಗೆ ಮಾತಾಡ್ತೀನಿ ನಿಮ್ಮ ಹತ್ರ.
ಹಾಂ, ಓಕೆ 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 ಸ್ವಾಮಿ.
ಉಪಹಾರ ಉಪಹಾರ ಇದೆ, ನೀವು ಉಪಹಾರ ಮಾಡಿದ್ರಾ?
ಹ್ಞೂ, ಆಯಿತು ಆಯಿತು.
ಏನ್ ತಿಂದ್ರಿ?
ಮೊಸರನ್ನ ಮಾಡಿದ್ವಿ ನೈವೇದ್ಯ.
ಮೊಸರನ್ನ. ಅಮಾ ಪೌರ್ಣಮಿಯ ಯಾವತ್ತು? ಅಮಾವಾಸ್ಯೆನ ಪೌರ್ಣಮಿಯ ನೆಕ್ಸ್ಟು?
ನೆಕ್ಸ್ಟ್ ಭಾನುವಾರ ಇದೆಯಲ್ಲ.
ಭಾನುವಾರ ಇದೆಯಾ?
ಹಾಂ, ಭಾನುವಾರ ಪೌರ್ಣಮಿ ಅಮಾವಾಸ್ಯೆ ಇದೆ, ನೆಕ್ಸ್ಟು ಬಸವನ ಜಯಂತಿ ಬುಧವಾರ ಇದೆ.
ನೀವು ನೀವು ಒಬ್ಬರಿಗೆ ಒಂದು ಪೂಜೆ ಮಾಡ್ಬೇಕಲ್ಲ ಬಹ. ಇವ್ರು ಇಲ್ಲ ಇಲ್ಲ, ಇವ್ರು ರಂಗಸ್ವಾಮಿ ರಂಗಸ್ವಾಮಿ ಅನ್ನೋರ್ದು ಫ್ಯೂಚರ್ ತುಂಬಾ ಚೆನ್ನಾಗಿದೆ, ನಿಮ್ಮ ಫ್ಯೂಚರ್ ತುಂಬಾ ಚೆನ್ನಾಗಿದೆ, ಮುಂದಕ್ಕೆ ನೀವು ಒಳ್ಳೆ ವ್ಯಕ್ತಿ.
ಹಾಂ, ಹೇಳಿ. ಹಾಂ ಹಾಂ ಹೇಳಿ.
ಸಂಸ್ಕೃತದಲ್ಲಿ ಒಂದು ಯಾವ್ದನ ಒಂದು ಎರಡು ಮಂತ್ರಗಳು ಹೇಳಿ.
ಅಲ್ಲಿ ಬಂದಾಗ ಹೇಳ್ತೀವಿ ಬಿಡಿ, ಈಗ ಹೇಳಿ ಏನು.
ಎಲ್ಲಿಗೆ ಬಂದಾಗ ಸ್ವಾಮಿ? ಏನು ವಾಸುವರೇ ಇಂಥ ಪೂ ನೀವು ಇದು ಮಾಡ್ಕೊಂಡಿದ್ದೀರಾ?
ಹಾಂ
ಅಲ್ಲ, ಸಂಸ್ಕೃತದಲ್ಲಿ ಪ್ರಧಾನ ಅರ್ಚಕರಾಗಿದ್ದಾರೆ ದೇವ್ರಿಗೆ.
ಹಾಂ ಹೇಳಿ.
ಹಳ್ಳಿ ಕಡೆ, ಹಳ್ಳಿ ಕಡೆನಾ?
ಹೌದು ಹೌದು. ಇಲ್ಲ ಇಲ್ಲ, ಇಲ್ಲಿ ಹೆಬ್ಬೂರು.
Hebbur city, smart city.
ಹಾಂ ಹಾಂ, ಹೆಬ್ಬೂರಲ್ಲಿ.
ಅಲ್ಲ, ನಿಮಗೆ ಸಂಸ್ಕೃತದಲ್ಲಿ ಏನೋ ಬರಲ್ವಾ ಮಂತ್ರಗಳು?
ಮ ಇದು ಮಾಡ್ತೀವಿ, ಪೂಜೆ ಮಾಡುವಾಗ ಸ್ವಲ್ಪ ಇದು ಮಾಡಿ ಗೊತ್ತಿರೋ ಹೇಳ್ತೀವಿ, ಇದು ಮಾಡ್ತೀವಿ.
ಅಲ್ಲ, ನಿಮಗೆ ಸಂಸ್ಕೃತದಲ್ಲಿ ಮಂತ್ರ ಬರುತ್ತೋ ಇಲ್ವೋ ಅದನ್ನ ಹೇಳಿ. ಪೂಜೆ ಮಾಡ್ತೀರಾ ಗೊತ್ತು,
ಹಾಂ ಹಾಂ
ಸಂಸ್ಕೃತದಲ್ಲಿ ನಿಮಗೆ ಬರುತ್ತೋ ಇಲ್ವೋ?
ಸ್ವಲ್ಪ ಕಲ್
ಎಲ್ಲ ನಾವು ಹೇಳಂಗಿಲ್ಲ, ದೇವಿನ ಆರಾಧನೆ ಮಾಡ್ಕೊಂಡಿದ್ದೀವಿ.
ಹಾಸನ ಹಾಸನ ಹತ್ರ ಅಂತಣ್ಣ.
ಹೌದಾ?
ಮಾತಾಡ್ಬೇಕು ಒಂದು ಯಾರು ಅಂದ್ರು ನಮ್ಮ ಸ್ವಾಮಿಗಳು ಒಂದೇ ಮಾತಾಡ್.
ಹಾಂ, ಕೊಡು ಮಾತಾಡೋಣ, ಅದಕ್ಕೇನಂತೆ.
ಹ್ಞೂ ಆಯಿತು ಸ್ವಾಮಿ, ಆಯಿತು, ಇದು ಕೊಡ್ತೀನಿ ನೋಡಿ, ತಳಿ ಸ್ವಾಮಿ ಮಾತಾಡಿ.
ಹಾಂ,
ಹಲೋ,
ಹಲೋ ಹೇಳಿ.
ನಮಸ್ತೆ, ಗುರುಭ್ಯೋ ನಮಃ.
ನಮಸ್ತೆ. ಹಾಂ ಹೇಳಿ.
ಸರ್ವಮಂಗಳ ಮಾಂಗಲ್ಯೆ
ಹಾಂ
ಶಿವೇ ಸರ್ವಾರ್ಥ ಸಾಧಿಕೆ. ಆ
ಹಾಂ, ಆಯಿತು ಆಯಿತು ಸ್ವಾಮಿ.
ಶರಣ್ಯೇ ತ್ರ್ಯಂಬಕೆ ಗೌರಿ
ನಾರಾಯಣ ನಮೋಸ್ತುತೆ.
ನಾರಾಯಣಿ ನಮೋಸ್ತುತೆ ಅಲ್ವಾ?
ಹೌದು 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 ಹೌದು.
ಈಗ ನಾವು ಒಂದು ಚಂಡಿಕಾ ಯಾಗವನ್ನು ಮಾಡ್ತಿದ್ದೇವೆ ಸ್ವಾಮಿಗಳೇ.
ಹಾಂ
ನಿಮ್ಮ ಹೆಸರು ನಮ್ಮದೇ ಗೊತ್ತಾಗ್ಲಿಲ್ಲ.
ಹಾಂ, ರಂಗಸ್ವಾಮಿ ಅಂತ.
ರಂಗಸ್ವಾಮಿ, ನಿಮ್ಮ ರಾಶಿ ನಕ್ಷತ್ರ ಏನಾದ್ರು ತಿಳಿದಿದೆಯಾ ನಿಮಗೆ?
ಹಾಂ, ತುಲಾರಾಶಿ.
ತುಲಾ ರಾಶಿ.
ಹಾಂ,
ಯಾವ ನಕ್ಷತ್ರ?
ನಕ್ಷತ್ರ ಮರ್ತ್ಬಿಟ್ಟಿದ್ದೀನಿ.
ಅಲ್ಲ ಸ್ವಾಮಿ, ನೀವೇ ಒಬ್ಬ ದೇವಿ ಆರಾಧಕರಾಗಿ, ಅಲ್ಲ ಅಲ್ಲ, ನೀವು ಇದನ್ನ ತಿಳ್ಕೊಳ್ಳಿ, ನೀವೇ ದೇವಿ ಆರಾಧಕರಾಗಿ ಈಗ ನಿಮ್ಮ ನಕ್ಷತ್ರ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಈಗ ಜನ ನಿಮ್ ನಂಬಿ ಹೇಗ್ ಬರ್ತಾರೆ ದೇವಸ್ಥಾನದ ಹತ್ರ?
ಹೌದು ಹೌದು ಹೌದು. ಹಾಂ ಹಾಂ ಹೇಳಿ.
ಹೌದು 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 ಹಾಂ
ಅಲ್ವಾ? ಅಲ್ಲ, ನೀವೇ ಒಂದ್ ಸ್ವಲ್ಪ ಇದನ್ನ ಯೋಚನೆ ಮಾಡಿ. ನೀವು ಒಬ್ಬ ದೇವಿ ಪೂ- ಪೂಜಿಸ್ತಾ ಇದ್ದೀರಲ್ವಾ?
ಹೌದೌದು.
ಯಾವ್ ನಾನು ಹೇಳ್ತೀನಿ ಕೇಳಿ, ನೀವು ಪೂಜಿಸ್ತಕ್ಕಂಥ ದೇವರು ದೊಡ್ಡಮ್ಮ.
ಹೌದು, ದೊಡ್ಡಮ್ಮ ಚಿಕ್ಕಮ್ಮ.
ದೊಡ್ಡಮ್ಮ ಚಿಕ್ಕಮ್ಮ ಅಲ್ವಾ?
ಹಾಂ, ಹೌದು ಹೌದು ಹೌದು.
ಹಾ, ನೀವು ದೊಡ್ಡಮ್ಮ ಚಿಕ್ಕಮ್ಮ ಅಂತ ತಾಯಿ ಅಂತ ಪೂಜಿಸ್ಕೊಂತ ನೀವು ಪೂ ಆರಾಧಕರು.
ಹೌದು.
ಆ ದೇವಸ್ಥಾನಕ್ಕೆ ಪ್ರಧಾನ ಅರ್ಚಕರು ಬೇರೆ ಆಗಿದ್ದೀರಿ ನೀವು.
ಹೌದು.
ನಿಮ್ಮ ನಾಕ್ಷಿ ರಾಶಿ ನಕ್ಷತ್ರ ನಿಮಗೆ ಗೊತ್ತಿಲ್ಲ ಅಂತಂದ್ರೆ ಮತ್ತೆ ಇನ್ನು ಬಂದಿರೋ ಜನಕ್ಕೆ ನೀವೇನ್ ಮಾಡ್ತೀರಾ? ಏನ್ ಒಳ್ಳೇದ್ ಮಾಡ್ತೀರಾ? ಆನ್ಸರ್ ಮೀ ಆನ್ಸರ್ ಮಾಡಿ.
ಅಲ್ಲ, ನಾವು ಅದು
ಏನಕ್ಕೆ ನೀವು ಆನ್ಸರ್ ಮಾಡ್ತಾ ಇಲ್ಲ?
ಓ, ಅದು ಗೊತ್ತು.
ಗೊತ್ ಗೊತ್ತು ಅಲ್ಲ, ನೀವು ಮಾತಾಡ್ಬೇಕು ನಿಮಗೆ.
ಹೌದು, ಹೇಳಿ.
ಹಾ, ನಿಮ್ಮ ರಾಶಿ ನಕ್ಷತ್ರನೇ ಗೊತ್ತಿಲ್ಲ ಅಂದ್ರೆ ಬಂದಿರೋ ಜನಕ್ಕೆ ನೀವೇನು ದೇ- ನೀವು ಒಳ್ಳೇದ್ ಮಾಡ್ತೀರಾ? ಏನು ನೀವು ಅರ್ಚನೆ ಮಾಡ್ತೀರಾ? ಅರ್ಚನೆ ಮಾಡ್ತೀರಾ ದೇವ್ರಿಗೆಲ್ಲ?
ಹ್ಞೂ, ಮಾಡ್ತೀವಿ. ಅದು ಅದು ರಾಶಿ ಮುಖಾಂತರ ಇದು ಮಾಡಿ ನಾವು ಮಾಡ್ತೀವಿ.
ಹೇಳಿ, ಒಂದು ಮಂತ್ರ ಹೇಳಿ ಸ್ವಾಮಿ. ಅಲ್ಲ ಸ್ವಾಮಿ, ಒಂದು ಮಂತ್ರ ಹೇಳಿ.
ಹಾಂ.